ಅದು ಒಂದ ಲೆವೆಲ್ ಗಿಡ ಇರಂಗಿಲ್ರಿ, ಒಂದಿಟ್ಟು ಹೆಚ್ಚ ಕಡಿಮೆ ಹೆಚ್ಚ ಕಡಿಮೆ ಇರ್ತಾವ್ರಿ. ಒಂದ್ ಎಕರೆಕ್ 400 ಗಿಡ ರೀ. ಪರ್ ಪ್ಲಾಂಟ್ ಒಂದ್ ಗಿಡಕ್ 10 ಕೆಜಿ ಅಂದ್ರು ರೀ, 10 ಕೆಜಿ ರೀ, ಒಂದ್ ಕೆಜಿಗೆ 100 ರೂಪಾಯಿ ಅಂದ್ರು ಒಂದ್ ಗಿಡಕ್ 1000 ರೂಪಾಯಿ ಆಕತ್ರಿ. ಒಟ್ 100 ಮಿನಿಮಮ್ ಮಾಡ್ರಿ, ನಮ್ಗೆ ಹೆಚ್ಚಿಂದ ಆಸೆ ಬ್ಯಾಡ್ರಿ, ಈಗ ಬಾಳ ದೂರ ಹೋಗುದು ಬ್ಯಾಡ್ರಿ. 400 ಗಿಡ ರೀ 4 ಲಕ್ಷ ರೂಪಾಯಿ ಆಕತ್ರಿ. ಗಿಡಕ್ ಸಾವಿರದಂಗ ಅಂದ್ರು ರೀ 4 ಟನ್ ಮಾಲ್ ಆಕತ್ರಿ ಒಂದ್ ಎಕರೆಕ್ ರೀ. 4 ಲಕ್ಷ ರೂಪಾಯಿ ಆಕತಿ. ಅದ್ರೊಳಗ ಇನ್ನ 1 ಲಕ್ಷ ರೂಪಾಯಿ, ಇನ್ನ ಒಂದ್ 100 ಗಿಡ ತೆಗದ್ರು 3 ಲಕ್ಷ ಉಳಿದ್ರು ಅನುಕೂಲ ರೀ. ಏನ್ ಟೆನ್ಷನ್ ಏನಿಲ್ರಿ.
ಈಗ ನೀವು ಹಾಕಿದ್ರಲ್ಲಿ 4ರಿಂದ 3 ಲಕ್ಷ ಪಕ್ಕಾ ಆದಾಯ ಬರುತ್ತೆ ಅನ್ನೋದು ನಿಮ್ದು.
100% ರೀ. ಇದ್ರೊಳಗ ಏನ್ ಮೋಸ ಇಲ್ಲ.
ಅದು ಎಲ್ಲಾರ್ಗು ಕೊಟ್ಟು ಎಲ್ಲಾರ್ಗು ಮಾಡಿ ಇನ್ನು ಅವೆಲ್ಲ ಉಳಿಸಿದ್ರೆ ಒಂದ್ 5 ಲಕ್ಷ ತನಕ ಆರಾಮ್ ಕಣ್ಣು ಮುಚ್ಚಿ ಒಬ್ಬ ರೈತ ದುಡಿಬಹುದು.
ಮಾಡಿ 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 100% ಆರಾಮ್ ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಸ್ನೇಹಿತರೆ, Kadam1stNewsಗೆ ಸ್ವಾಗತ ಸುಸ್ವಾಗತ. ಇವತ್ ನಾವ್ ಎಲ್ ಬಂದಿವಿ ಅಂತ ನಿಮ್ಗೆ ಗೊತ್ತಾದ್ರೆ ಖಂಡಿತ ನೀವು ಖುಷಿ ಪಡ್ತೀರಿ. ಪ್ರತಿಯೊಬ್ಬರು ರೈತರು ನೋಡ್ಲೇಬೇಕಾದ ಸ್ಟೋರಿ ಇದು. ನೀವು ಆಪಲ್ ಅನ್ನ ಜಮ್ಮು ಕಾಶ್ಮೀರದಲ್ಲಿ ನೋಡಿರ್ತೀರಿ, ನಮ್ಮ Mudhol ದಲ್ಲಿ ನೋಡಕ್ ಸಾಧ್ಯನಾ? ಅದರಲ್ಲೂ Mudhol ದ Kulali ಗ್ರಾಮದಲ್ಲಿ ರೈತರು ಓರ್ವರು ಆಪಲ್ ಬೆಳೆದು ಇವತ್ತು ಸಕ್ಸಸ್ ಕಂಡಿದ್ದಾರೆ, ಲಕ್ಷ ಲಕ್ಷ ಆದಾಯನ ಗಳಿಸ್ತಾ ಇದ್ದಾರೆ. ನೀವು ಕೇಳಿದ್ದು ಸರಿಯಾಗೇ ಇದೆ. ಯಾಕಂದ್ರೆ ಸುಡೋ ಸುಡೋ ಬಿಸಿಲಲ್ಲೂ ಕೂಡ ಆಪಲ್ ಬೆಳಿಬಹುದು. ಹೇಗಂತೀರಾ? ಖಂಡಿತ ಇವತ್ತು ನಾವು ನಿಮ್ಗೆ ತೋರಿಸ್ಕೊಡ್ತೀವಿ. ಬನ್ನಿ, ಇವತ್ತು ನಮ್ ಜೊತೆ ಇದ್ದಾರೆ ಆ ಸಾಧಕ ರೈತರು, ಪ್ರಗತಿಪರ ರೈತರು. ಚಾಲೆಂಜ್ ಅನ್ನ ಸ್ವೀಕರಿಸಿ ನಮ್ಮ ನಾಡಿನಲ್ಲೂ ಕೂಡ ಸೇಬು ಬೆಳೆಯಬಹುದು ಅಂತ ತೋರಿಸ್ಕೊಟ್ಟಿದ್ದಾರೆ. ಹಾಗಾದ್ರೆ ಅವ್ರನ್ನ ಇಂಟ್ರೊಡಕ್ಷನ್ ಮಾಡ್ತೀನಿ. ಅವರು ಮತ್ಯಾರು ಅಲ್ಲ, Kulali ಗ್ರಾಮದ ShrishailTeli ಅಂತ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ನಾವು ಆಪಲ್ ಅನ್ನ ಎಲ್ಲಿ ಜಮ್ಮು ಕಾಶ್ಮೀರದಲ್ಲಿ ನೋಡಿರ್ತೀವಿ, ಇದನ್ನ ಕೇವಲ ಕೋಲ್ಡ್ ಇದ್ದಲ್ಲಿ ಮಾತ್ರ ಬೆಳಿಬಹುದು ಅಂತ ಹೇಳಿರ್ತಾರೆ.
ಹೌದು ಸರ್, ಹೌದ್ರಿ
ಆದ್ರೆ ನೀವು ನಮ್ಮಂತ ಬಾಗಲಕೋಟೆ ಜಿಲ್ಲೆಯ Mudhol ತಾಲೂಕಿನ Kulali ಗ್ರಾಮದಲ್ಲಿ, ಇಂಥ ಸುಡೋ ಸುಡೋ ಬಿಸಿಲಿನ ಗ್ರಾಮ ಇದು, ಅಂತದ್ರಲ್ಲಿ ನೀವು ಸೇಬುನ ಬೆಳೆದಿದ್ರಿ. ಫಸ್ಟ್ ನನ್ಗೆ ಹೇಳಿ, ಸೇಬು ಬೆಳೆಯೋ ಐಡಿಯಾ ಎಲ್ಲಿಂದ ಬಂತು ನಿಮ್ಗಂತ?
ಸರ. ಇದು ಎಲ್ಲಾರು ಏನ್ ಒಂದ್ ಒಂದ್ ಏನೋ ಒಂದ್ ಹೊಸಾದ್ ಮಾಡ್ಬೇಕಂತ ಹೇಳಿ ಪ್ರಯತ್ನ ಮಾಡ್ಬೇಕಂತ ಹೇಳಿ ಮಾಡಿದೇವ್ರಿ. ಆದ್ರ ಕೆಲವೊಂದಿಷ್ಟು ಜನ ಏನಂದ್ರಿ, ಇಲ್ಲೇನ ಸೇಬು ಬರ್ತೈತಿ, ಬರಂಗಿಲ್ಲ, ಇಲ್ಲಿ ಹಚ್ಬ್ಯಾಡ್ರಿ, ಹಗಿ ಹಚ್ಚಿದ್ದು ತಗದ್ ನೀವು ಕಬ್ಬ ಹಚ್ಚ್ರಿ, ಇಲ್ಲಿ ಒಟ್ಟ ನಿಮಗ ಆಪಲ್ ಬರುದಿಲ್ಲ ಅಂತ ಬಾಳ ಜನ ಅಂದಿದ್ರಿ. ಬಾಳ ಜನ ಅನ್ನುವಾಕ ಅದು ಸತ್ಯನೂ ಐತ್ರಿ. ಯಾಕಂದ್ರ ಅದು ಕೋಲ್ಡ್ ಪ್ರೊಸೆಸ್ ನ್ಯಾಗ ಬರುವಂತ ಕ್ರಾಪ್ ರೀ. ಇಲ್ಲಿ ನಮ್ಮಲ್ಲಿ ಬರುವಂತ ಕ್ರಾಪ್ ಅಲ್ಲಿ 42 ಡಿಗ್ರಿ ಮನುಷ್ಯನ ಸುಟ್ಟು ಹೋಕೈತಿ, ಆಪಲ್ ಎಲ್ಲಿದ್ ಹೆಂಗ್ ಬರ್ತೈತ್ರಿ ಇಲ್ಲಿ? ಹಿಂಗಾಗಿ ರೀ ಅವ್ರು ಹೇಳಿದ್ದು ಇದ್ ಬರಂಗಿಲ್ಲ, ಇಲ್ಲಿ ಹಚ್ಬ್ಯಾಡ್ರಿ, ಸುಳ್ಳ ಲಾಸ್ ಹಾಕಿರಿ, ಲುಕ್ಸಾನ್ ಹಾಕಿರಿ ಇವಂಗ ಏನ್ ಹೇಳ್ರು ಕೇಳಂಗಿಲ್ಲ, ಇವ್ ಲುಕ್ಸಾನ್ ಮಾಡ್ಕೋತಾನಂತ ಹಿಂಗ್ ಬಾಳ್ ಮಂದಿ ಜನ ಬೇದಿರ್ರಿ. ತಗದು ಬಿಡ್ರಿ ಅಂದ್ರಿ ಅದನ್ನ ಒಟ್ಟ. ಯಾಕಂದ್ರ ಅದು ಒಂದ್ ಬಂದ್ ನೋಡ್ರಿ, ಯಾವ್ದ ಒಂದ್ ಮನುಷ್ಯ ಆಗ್ಲಿ, ನಾವಾಗ್ಲಿ, ನೀವಾಗ್ಲಿ, ಈಗ ನಾವು ಇವ ಸದ್ಯ ಕೊಯ್ಲಿಯಾಗ ಇರ್ತೀವಿ ಅಂದ್ರ ರೀ, ನಾಳೆ ಒಂದ್ ಏನೋ Mudhol ಕ್ ಹೋದ್ರು ಒಂದ್ ವಾರ ಅಲ್ಲಿ ನಾವ್ ಸೆಟ್ ಆಗಂಗಿಲ್ರಿ. ಯಾಕಂದ್ರ ಹೊಸ ಜಾಗ, ಹೊಸ ಮನಿ, ಎಲ್ಲಾ ಹೊಸ ತರದಿಂದ ಇರ್ತಾರ್ರಿ. ಹಿಂಗಾಗಿ ಇದು ಹಿಮಾಚಲ್ದು ಕಡ್ರಿ, ಅದ್ರದ್ದು ಆಪಲ್ ಪ್ಲಾಂಟೇಶನ್ ಪೈಲಾಕ್ರಿ. ಮುಂದ ಶಿರಡಿದ್ರಿ ಮಣ್ಣ ನೀರ, ಅಲ್ಲಿ ಎಲ್ಲಾ ಅವ್ರು ರೆಡಿ ಮಾಡಿ ಹೆಗಿ ತಂದಿದ್ ನಾವ್ ಕೊಯ್ಲ್ಯಾಗ ತಂದ್ ಸೆಟ್ ಮಾಡಿದೇವ್ರಿ ಅದನ್ನ. ಮತ್ ಇಲ್ಲಿ ಅದ ಅಡ್ಜಸ್ಟ್ಮೆಂಟ್ ಆಗ್ಬೇಕಾರ ಒಂದ್ 4-5 ತಿಂಗಳ ಟೈಮ್ ತಗೋತ್ರಿ. ತಂದ್ ಹಚ್ಚ 4-5 ತಿಂಗಳದಾಗ ಅದೇನು ಸರಿಯಾಗಿ ಮೂವ್ಮೆಂಟ್ ಆಗ್ಲಿಲ್ರಿ ಆಗ. ಹಂಗಾಗಿ ಎಲ್ಲಾ ರೈತರು ಅನ್ನೋದು ಸ್ವಾಭಾವಿಕ ಇತ್ರಿ ಆಗ ನನಗ. ಇದು ಬರಂಗಿಲ್ಲಪ್ಪ, ಯಾಕೆ ಸುಳ್ಳ ಮಾಡ್ತಿ ಅಂತೇಳಿ. ಅದನ್ನ ಚಾಲೆಂಜ್ ಆಗಿ ಸ್ವೀಕರಿಸಿ ಬರಂಗಿಲ್ಲ ಅಂದದ್ದನ್ನ ಮಾಡಿ ತೋರ್ಸ್ಬೇಕನ್ನೋ ಒಂದು ಹುಮ್ಮಸ್ನಿಂದ ಮಾಡೇನ್ರಿ. 100% ಸಕ್ಸಸ್ ಆಗೈತ್ರಿ. ಕಲರ್ ಐತ್ರಿ, ಟೇಸ್ಟ್ ಐತ್ರಿ, ಅಗದಿ ಫಸಲ್ ಕ್ಲಾಸ್ ಬಂದೈತ್ರಿ. ಸದ್ಯ ಪ್ರೆಸೆಂಟ್ ಪ್ಲಾಟ್ ಐತ್ರಿ. ಇದು ಎಲ್ಲಾರು ಈಗ ಯಾರ News ಬರ್ಲಿ, YouTube ದವ್ರ ಬರ್ಲಿ, ಹಿಂಗ ಕಾಯಿ ಏನ್ರ ತಂದ್ ಹಚ್ಚೇರೇನ ಕೇಳ್ಯಾರ ನನ್ನ ಹತ್ರ ಹೋಗ್ರಿ. ಇಷ್ಟ್ ಕಲರ್ ಹೆಂಗ್ ಬರ್ತಾವ? ಈಗ ಜಮ್ಮು ಕಾಶ್ಮೀರದಾಗ ಬರಂಗಿಲ್ಲ. ಸದ್ಯ ಜಮ್ಮು ಕಾಶ್ಮೀರ್ ಕಾಯಿಗೆ ಶೆಡ್ ಹೊಡಿಯುವಂತ ಕಲರ್ ಐತ್ರಿ, ಟೇಸ್ಟ್ ಐತಿ, ಕ್ವಾಲಿಟಿ ಐತ್ರಿ. ಮತ್ ಇದು ಇಷ್ಟೆಲ್ಲಾ ಇರುವತ್ನ್ಯಾಗ ಆಪಲ್ ಬಂದೈತ್ರಿ. ಸದ್ಯ ಪ್ರೆಸೆಂಟ್ ಕಿ ಸದ್ಯ ನೋಡ್ಬೋದ್ರಿ, ಪ್ಲಾಟ್ ಎಲ್ಲಾ ತಿರ್ಗಾಡ್ ಬೇಕಾದಂಗ ನೋಡ್ಕೋರಿ. ಅಷ್ಟ್ ಬಾರಿ ಬಂದೈತ್ರಿ. ಮಾಡೇನ್ರಿ ಅಂದ್ರು ಅಂದಿದ್ ಒಟ್ ಸಕ್ಸಸ್ ಆಗೈತ್ರಿ. ಮನಸ್ಸಿದ್ದರೆ ಮಾರ್ಗ, ಕಾಯಕವೇ ಕೈಲಾಸ ಅಂದಂಗ್ರಿ. ನಾವ್ ಏನ್ ಪ್ರಯತ್ನ ಪಟ್ಟೇನ್ರಿ ಅಷ್ಟ್ ಫಲ ಸಿಕ್ಕೈತ್ರಿ ನಂಗ್ 100ಕ್ 100.
ಸರ್, ಎಷ್ಟ್ ಎಕರೆಯಲ್ಲಿ ನೀವು ಈ ಸೇಬುನ ಬೆಳೆದಿದ್ದೀರಿ? ಮತ್ತೆ ನಿಮ್ಗೆ ಅಂದ್ರೆ ಈಗ ಅಲ್ಲಿ ಸೇಬುಗೂ ನಮ್ ಸೇಬುಗೂ ಏನ್ ವ್ಯತ್ಯಾಸ ಅನ್ಸತ್ ಸರ್ ನಿಮ್ಗೆ?
ಸರ, ನಾವ ಈಗ 7 ಎಕರೆದಾಗ ಮಾಡಿದ್ರಿ ಪ್ಲಾಂಟೇಶನ್ ಸರ್. ಅಂದ್ರೆ ಏನು ಇದನ್ 7 ಎಕರೆ ಹೆಂಗ್ ಮಾಡಿದೇವ್ ಅಂದ್ರ ಸರ್, ಎಂಟ ಕ್ರಾಪ್ ಮಾಡ್ಕೋಕ್ ಬರ್ತೈತಿ ಅನ್ನೋ ಧೈರ್ಯ ಒಂದಿತ್ ಸರ್. 10 10 ಹಚ್ಚಿದ್ವಿ ಹಗಿರಿ. ಹಿಂಗ ಸಾಲಿನ ಸಾಲಿಗೆ ಹತ್ರಿ, ಗಿಡದಿಂದ ಗಿಡಕ್ಕೂ ಹತ್ರಿ. ಇಷ್ಟೆಲ್ಲಾ ಮಾಡೋದ್ರಿಂದ ಇಲ್ಲಿ ಬರ್ತೈತಿ, ಎಂಟ್ರ ಕ್ರಾಪ್ ಮಾಡಿ ತಕ್ಕೊಂಡು ನಮ್ಮ ಜಮೀನ್ ಖಾಲಿ ಐತಿಪ್ಪ, ಉತ್ಪನ್ನ ಬರಂಗಿಲ್ಲ ಅನ್ನೋ ಹಂಗ ಉದ್ದೇಶ ಇದ್ದಿದ್ದಿಲ್ರಿ. ನಾವ್ ಕಲ್ಲಂಗಡಿ ಮಾಡ್ತಿದ್ರಿ ಪೈಲ ಹಿಡ್ದ, ಆದ್ರ ಕಲ್ಲಂಗಡಿ ಮಾಡಾಕ್ ಬರ್ತೈತ್ರಿ, ಅರಿಶಿನಾನು ಮಾಡ್ಬೋದ್ರಿ, ಕರ್ಬೂಜ್ ರೀ, ಸ್ವೀಟ್ ಕಾರ್ನ್, ಈ ತರ ಎಂಟ್ರ ಕ್ರಾಪ್ ತಕ್ಕೋಬೇಕನ್ನೋ ಧೈರ್ಯನೂ ಇತ್ರಿ, ಉದ್ದೇಶ ಇತ್ರಿ. ಅನಾನ ಇದನ್ನ ಮಾಡಿದ್ರಿ, ಏನೋ 2 ವರ್ಷ ನೋಡುನು, ಪ್ರಯತ್ನ ಪಡುನು. ಅದೊಂದ್ ಪ್ರಯತ್ನ ನಮಗ ಫಲ ದೇವ್ರಿಗೆ ಬಿಟ್ಟಿದ್ದ. ಪ್ರಯತ್ನ ಪಡುನತೆ ಮಾಡಿದ್ರಿ, ಪ್ರಯತ್ನ 100% ಮಾಡಿದ್ರಿ, ಫಲಾನು ದೇವ್ರ 100% ಕೊಟ್ಟಾನ್ರಿ. ಮಾಡಿ ಪ್ರಯತ್ನ ಪಟ್ಟಿದ್ ಬಂದೈತ್ರಿ ಫಲ. ಈಗ ಅಗದಿ ಮಸ್ತ್ ಬಂದೈತ್ರಿ, ಏನ್ ಅಡ್ಡೆ ಇಲ್ರಿ. ಚಲೋ ಐತ್ರಿ.
ಸಹಜವಾಗಿ ಸೇಬುಗಳು ಕೋಲ್ಡ್ ವಾತಾವರಣ ಅಂತ ಹೇಳ್ತಾರೆ.
ಹಾ ಸರ್.
ನೀವ್ ಯಾರದೇ ಸೈಂಟಿಸ್ಟ್ ಕೇಳಿದ್ರೆ, ಕೃಷಿ ಇಲಾಖೆಯಲ್ಲಿ ಹೋದ್ರೆ, ಇದು ಬೆಳೆಯೋದೇ ಇಲ್ಲಪ್ಪ, ಇಷ್ಟು ಬಿಸಿ ತಾಪಮಾನ ನಡೆಯೋದಿಲ್ಲ ಅಂತ ಹೇಳ್ತಾರೆ.
100%.
ಆದ್ರೆ ನೀವು ಅಂದ್ರೆ ಇದಕ್ಕೆ ನೀರಿನ ವ್ಯವಸ್ಥೆ ಯಾವ ರೀತಿ ಮಾಡ್ಕೊಂಡ್ರಿ, ಎಷ್ಟು ನೀರ್ ಕೊಡ್ತಾ ಇದೀರಿ, ಮತ್ತೆ ಭೂಮಿಯಲ್ಲಿ ಏನ್ ಗೊಬ್ಬರ ಅದಕ್ಕೆ ಹಾಕ್ತಾ ಇದ್ರಿ?
ಹಾ ಸರ್. ಈಗ ಮೊದಲನೇದಾಗಿರಿ ನಾ ಹಚ್ಚೋ ಪ್ಲಾಂಟೇಶನ್ ಮಾಡೋತ್ನ್ಯಾಗ ಸರ್, ತೋಟಗಾರಿಕೆ ಇಲಾಖೆಯವ್ರನ್ನ ಕೇಳಿ ಸರ್, ಹಿಂಗ ಹಿಂಗ ಆಪಲ್ ಹಚ್ಬೇಕೈತಿರಿ ಸರ್ ಅಂತ ಹೇಳಿ. ಅವ್ರ ಹೇಳ್ರು ನಮ್ ಕಡೆದ ಕ್ರಾಪ್ ಅಲ್ರಿ ಸರ್, ಮತ್ತ ನಾವ್ ಸಜೆಷನ್ ಮಾಡಂಗಿಲ್ಲ, ನಮ್ ಕಡೆದ್ ಬೆಳಿ ಅಲ್ಲ, ನಮ್ ಕಡೆ ಬರಂಗಿಲ್ಲ, ಹಚ್ಬ್ಯಾಡ್ರಿ ಅಂತೇಳಿ ಅವ್ರದ್ದು. ಅಂದ್ರ ಅವ್ರು ಒಳ್ಳೆ ಉದ್ದೇಶದಿಂದ ಹೇಳ್ರಿ, ಹಚ್ಚಿ ನುಕ್ಸಾನ್ ಯಾಕೆ ಹಾಕಿರಿ, ಹಚ್ಬ್ಯಾಡ್ರಿ ಅಂತೇಳಿ ಅವ್ರ ಸಜೆಷನ್ ಕೊಟ್ರಿ. ಯಾಕಂದ್ರ ನಮ್ಮಲ್ಲಿ ಬರಂಗಿಲ್ಲ ಅಂತ ಹೇಳ್ರಿ. ಯಾರ ಕೇಳ್ರು ನಮ್ಮಲ್ಲಿ ಬರಂಗಿಲ್ಲ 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 ರೀ. 99.99% ಜನದ ಬರಂಗಿಲ್ಲ ಬರಂಗಿಲ್ಲ ಬರಂಗಿಲ್ಲ. ಆದ್ರೂ ಕೆಲವೊಂದಿಷ್ಟ್ ಮಾಡಿದ್ರಿ, ಒಂದ್ 7-8 10 ಪ್ಲಾಟ್ ಕೈ ಬೆರಳಿನಷ್ಟ್ ಮಾಡಿದ್ರಿ. ಆದ್ರೂ ಅವ್ರು ಸಕ್ಸಸ್ ಆಗಿಲ್ಲ. ಎಲ್ಲಾರು ತೆಗದಾರ್ರಿ. ಎಲ್ಲಾ ನಮ್ ಕಡೆ ಆಪಲ್ ಹಚ್ಚಿದವ್ರ ಎಲ್ಲಾ ತೆಗದಾರ್ರಿ. ಬಕ್ರ ಅಡ್ವರ್ಟೈಸ್ಮೆಂಟ್ ಮಾಡಿ ಅವ್ ಎರಡ್ ಗಿಡ ಇದ್ದು ತೋರಿಸಿ ತೆಗದ್ ಮಾಡ್ರ ಅದು ಅಲ್ರಿ. ಈಗ ನಮ್ಮ ಇಡೀ ಪ್ಲಾಟ್ ಪ್ಲಾಟ್ ಎಲ್ಲಾ ಬಂದೈತ್ರಿ. ಮುಂದ ಇದಕ್ಕೂ ಕೋಲ್ಡ್ ಬೇಕು, ಫುಲ್ ಕೋಲ್ಡ್ ಪ್ರೊಸೆಸರ್ ಇದ್ರನ ಇದ ಗರ್ಭಗಟ್ಟಿ ಹೂ ಬರ್ತೈತಿ ಅಂದ್ರಿ. ಈಗ ನನ್ನಲ್ಲಿ ಪ್ರತಿಯೊಂದು ಗಿಡದಾಗ 2000 ಹೂ ಬಿಟ್ಟಿತ್ರಿ.
ಓಕೆ.
ಇಲ್ಲಿ ನನ್ನಲ್ಲಿ ಏನ್ ಬರ್ಬ್ ಬಿದ್ದಿಲ್ರಿ, ಏನ್ ಕೋಲ್ಡ್ ಇಲ್ಲ, ಏನೂ ಇಲ್ರಿ. ಮತ್ ಇದಕ್ಕೆ ಯಾರ್ದು ಸಜೆಸ್ಟನು ಇಲ್ರಿ, ಯಾರ್ದು ಏನು ಇದನು ಇಲ್ರಿ. ಈಗ ನಾವೇನ್ ಹಿಮಾಚಲ್ಕ್ ಹೋಗಿಲ್ರಿ, ಕಾಶ್ಮೀರ್ಕ್ ಹೋಗಿಲ್ರಿ, ಎಲ್ಲಿ ಹೋಗಿ ಏನ್ 2 ತಿಂಗಳ ಟ್ರೈನಿಂಗ್ ತಗೊಂಡ್ ಬಂದ್ ಏನು ಮಾಡೇ ಇಲ್ರಿ. ಇಲ್ಲೇ ಮಾಡಿ ಇಲ್ಲೇ ಹೊಸಾದ್ ಕಲತ್ ಎಲ್ಲಾ ಇಲ್ಲೇ ಮಾಡೇನ್ರಿ. ನಾನಾ ಹಚ್ಚೇನ್ರಿ, ನಾನಾ ಪ್ರಯೋಗ ಮಾಡೇನ್ರಿ, ನಾನಾ ಮುತುವರ್ಜಿ ಮಾಡ್ಕೊಂಡ್ ಅದನ್ನ ಮಾಡೇನ್ರಿ. ಆದ್ರ ಕೆಲಸ ಮಾತ್ರ ಹಗಲು ರಾತ್ರಿ ಅನ್ನೋದ ಶ್ರಮ ಪಟ್ ಮಾಡೇನ್ರಿ ಅದನ್ನ. ಮತ್ತ ಅದ್ರ ಗೊಬ್ಬರದ ಏನೈತ್ ಸರ, ಸಾರಿ ಕೆಮಿಕಲ್ ಏನು ಮಾಡುವಂಗಿಲ್ರಿ. ಸಾವಯವದಾಗ ಮಾಡ್ಬೇಕು. ಒಂದ್ ಸ್ವಲ್ಪ ತಿಪ್ಪಿ ಗೊಬ್ಬರ ರೀ, ಮುಂದ ಆರ್ಗ್ಯಾನಿಕ್ ದಾಗ ಜೀವಾಮೃತ ಮಾಡ್ಬೇಕು ಸರ್. ಒಂದಿಟ್ ಟ್ರೈಕೋಡರ್ಮಾ ಸೋಡೋಮೋನಸ್ ರೀ. ಮುಂದ ಸ್ಟಾರ್ಟಿಂಗ್ ದಾಗ ಫ್ಲವರ್ ಬರ್ತಾವ, ಒಂದ್ 2-3 ಔಷಧ ಹೊಡ್ಕೊಂಡ್ ಒಂದಿಟ್ ಫ್ಲವರ್ ಉಳ್ಸ್ಕೋಬೇಕ್ರಿ. ಆಗ ಜೇನ್ ಗೂಡ್ರೆ ಇಡ್ರಿ, ನೀವು ಏನೋ ಬಯೋದಾಗ್ರಿ ಮಾಡಿ ಒಟ್ ಏನೋ ಒಂದ್ ಮಾಡ್ರಿ. ಅಲ್ಲಿ ಒಂದ್ ಸ್ಟೆಪ್ ನಾವು ಫ್ಲವರ್ ಡ್ರಾಪ್ ಆಗಲ್ನ ಮಾಡ್ಕೊಂಡಿವಿ ಅಂದ್ರ 90% ಆಪಲ್ ದಾಗ ಗೆದ್ದಂಗ 100% ಆಪಲ್ ಬತ್ತ ಅನ್ನೋದ್ರಿ. ಫ್ಲವರ್ ಡ್ರಾಪ್ ಆದ್ರೆ ನೀವ್ ಏನು ಮಾಡಕ್ ಸಾಧ್ಯನೇ ಇಲ್ಲಲ್ರಿ ಮುಂದ. ಹಿಂಗಾಗಿ ಯಾವ ಉದ್ದೇಶ ಇತ್ರಿ. ಮತ್ತ ನೀರಿನ ಮ್ಯಾನೇಜ್ಮೆಂಟ್ ಅಗದಿ ಜೀರೋ ಐತ್ರಿ. ಈ ಸದ್ಯ ಕಾಯಿ ಐತಿ ಅಂದ್ರ ಒಂದ್ ದಿನ ಬಿಟ್ಟು ಒಂದ್ ದಿನ ಒಂದ್ ತಾಸ್ ಬೇಕ್ರಿ. ಮುಂದ ಕಾಯಿ ತೆಗದಿಂದ 2ರಿಂದ 3 ದಿನಕ್ಕೆ ಒಂದ್ ತಾಸ್ ಕೊಟ್ರುನು ಗಿಡ ಬರ್ತೈತ್ರಿ, ಏನು ಸಮಸ್ಯೆ ಇಲ್ಲ. 42 ಡಿಗ್ರಿ ಟೆಂಪರೇಚರ್ ದಾಗ ಅದು ಮಾರ್ಚ್ ಏಪ್ರಿಲ್ ಮೇ ತಿಂಗಳದಾಗ ಈ ಸರ್ ನೀರಿಂದ್ರಿ. ಮತ್ ಜೂನ್ ಜುಲೈದಾಗ ಮಳೆ ಆತಂದ್ರ ಅದ್ರೊಳಗೆ ಏನ್ ಒಂದ್ 3-4 ತಿಂಗಳ ನೀರಿನ ಅವಶ್ಯಕತೆನೂ ಇರಂಗಿಲ್ರಿ. ನಮಗ್ ಕ್ರಾಪ್ ಬರ್ತಕ ಎಂಟರ್ ಕ್ರಾಪ್ ಏನ್ ಬೇಕಾದ್ ತಕೋಬಹುದು ಸರ್. ಅದ್ರ ಹನಿ ನೀರಾವರಿ ಡ್ರಿಪ್ ಮುಖಾಂತರ ಸರ್.
ಅಂದ್ರೆ ನೀವು ಹನಿ ನೀರಾವರಿ ಹಾಕ್ತೀರಿ?
ಹಾ ಸರ್, ಹೈ ನೀರಾದ್ರೆ ಆಪಲ್ ಬರಲ್ಲ ಸರ್. ನೀರ್ ಅದಕ್ಕೆ ಹೆಚ್ಚಾಗಬಾರ್ದು ಸರ್. ನೀರ್ ಹೆಚ್ಚಾದ್ರೂ ಡ್ಯಾಮೇಜ್ ಆಕೈತ್ರಿ. ಆದ್ರ ಒಟ್ ನೀರ್ ಕಡಿಮೆ ಆದ್ರೆ ಚಲೋ ಬರುತ್ತೆ.
ನೀವು ಸಸಿಗಳನ್ನ ಹಚ್ಚಿರೋದು ತಂದು?
ಹಾ, ಸಸಿ ಸರ್.
ಎಷ್ಟ್ ತಂದಿದ್ರಿ ನೀವು ಟೋಟಲ್ ಆಗಿ?
ಸರ್ 2700 ಅಂದ್ 3000 ಆಗಿ ತರಿಸಿದ್ವಿ. 2700 ನಾ 600 ನಾವ್ ಹಚ್ಚಿದ್ರಿ, ಒಂದ್ 400 ಹೊರಗಿನವ್ರು ಕೊಟ್ಟಿದ್ವಿ. ಅಲ್ಲಿ ಅವ್ರಿಗೊಂದ್ 10 ಬೇಕಾ, ಇವ್ರಿಗೊಂದ್ 50 ಬೇಕಾ, ಹಿಂಗ ಒಂದ್ 300-400 ಕೊಟ್ಟಿದ್ರು ಸೈಡ್ ಹೊರಗ್ ಸರ್.
ಈಗ ನಿಮ್ದು ನಾವು ಆಪಲ್ ಅನ್ನ ನೋಡಿದ್ವಿ.
ಹಾ ರೀ.
ಹೊರಗಿನ ಆಪಲ್ ತಿಂದಾಗ ಒಂದ್ ರೀತಿಯ ಸಪ್ ಸಪ್ ಇರುತ್ತೆ. ನಿಮ್ದು ನೋಡಿದಾಗ ಫುಲ್ ರುಚಿ ರುಚಿಯಾಗಿತ್ತು, ಸಕ್ಕರೆ ಇದ್ದಂಗಿತ್ತು.
ಹಾ ಸರ್.
ಅದನ್ನ ನೋಡಿದಾಗ ಏನಪ್ಪಾ ಈ ಸಕ್ಕರೆ ರುಚಿ ಹೆಂಗ್ ಬಂತು, ಅಥವಾ ಈ ಮಣ್ಣಲ್ಲಿ ಬೆಳೆದ್ವಿ ಹಂಗಾಯ್ತಾ, ಅಥವಾ ಇದರ ತಳಿನೇ ಬೇರೆ ಅಂತ?
ಏನಿಲ್ಲ ಸರ್, ಇದು 42 ಡಿಗ್ರಿ ಟೆಂಪರೇಚರ್, ಮೊದ್ಲ ಹಾಟ್ ಕ್ಲೈಮೇಟ್ ಸರ್ ಇದು ನಮ್ದು.
ಹಾಟ್ ಕ್ಲೈಮೇಟ್ ಇರೋದ್ರಿಂದ ಆಟೋಮೆಟಿಕ್ ಆಗಿ ಶುಗರ್ ಬರ್ತೈತಿ ಸರ್. ಇದ್ರೊಳಗ ಏನು ಎರಡ್ ಮಾತಿಲ್ರಿ. ನಮ್ ಭೂಮಿಗೆ ಪೊಟ್ಯಾಶಿಯಂ ಸಿಗತೈತಿ ನ್ಯಾಚುರಲ್ ಆಗಿರಿ. ಹಿಂಗಾಗಿ ಕಲರ್ ಶುಗರ್ ಬಾರಿ ಬರ್ತೈತ್ರಿ. ಏನು ಅದ್ರದ್ದೇನು ಸಮಸ್ಯೆ ಇಲ್ರಿ. ಮುಂದೆ ಈಗ ಆ ಕಡೆ ಏನಕ್ಕಾವ್ರಿ, ಜಮ್ಮು ಕಾಶ್ಮೀರ್ ಸಿಮ್ಲಾ ಆಗ್ಲಿ ಅವೆಲ್ಲ ಕೋಲ್ಡ್ ಪ್ರೊಸೀಜರ್ ಅನ್ನ ಅವ್ ಒಂದಿಟ್ಟು ಸ್ವೀಟ್ ಕಡಿಮೆ ಇರ್ತಾವ್ರಿ. ಅವ್ರ ಏನೇನೋ ಮಾಡಿ ಒಟ್ಟು ಸ್ವೀಟ್ ಬರಂಗ ಒಟ್ಟು ಅವರು ಔಷಧ ಮಾಡಿ ಮಾಡಿರ್ತಾರ್ರಿ. ಬಟ್ ಆದ್ರೆ ಮಾತ್ರ ಅವ್ರ ಕಾಯಿಗೆ ನಮ್ ಕಾಯಿಗೆ ಬಾಳ ಗಟ್ಟಿ ಐತ್ರಿ. ಕಲ್ಲಿಗೆ ಬಡ್ದಂಗ ಐತ್ರಿ, ಒಟ್ ಕಣ್ ಕಣ್ ಅದೈತ್ರಿ ನಮ್ ಕಾಯಿ, ಪೂರಾ ಗಟ್ಟಿ ಐತ್ರಿ.
ಈಗ ಹೊರಗಡೆ ಬರೋದೆಲ್ಲ ವ್ಯಾಕ್ಸ್ ಎಲ್ಲ ಹಾಕಿ ಕಳ್ಸ್ಕೊಡ್ತಾರೆ.
ಬಾರಿ ಸರ್. ಹೌದೌದೌದು.
ನೀವು ನ್ಯಾಚುರಲ್ ಆಗಿ ಸಾವಯವ ಬಳಸಿ ನೀವು ಮಾಡ್ತಾ
ಪ್ಯೂರ್ ಸಾವಯವ, 100% ಆರ್ಗ್ಯಾನಿಕ್ ಐತಿ ಸರ್. ಬಾಯಾಗ ಕಡದ್ರ ನೀರ್ ಬಂದಂಗ ಅದು ಆಪಲ್ ದೆಲ್ಲ ರಸ ಬರ್ತೈತಿ. ಅವರು ರಸಾನ ಬರುದಿಲ್ಲ ಸರ್. ಎಲ್ಲಾ ಒಳಗ್ ಹಿಟ್ಟಿಟ್ಗತ್ಲೆ ಆಗಿ ಅವ ಒಂಥರ ಬ್ಯಾರೆ ಇರ್ತೈತ್ರಿ. ಇದನ್ನ ಕಡದ್ರ ಇದ್ರದೊಂದ್ ಟೇಸ್ಟ್ ಐತಿ. ನೀವು ಟೇಸ್ಟ್
ಆಮೇಲೆ ಬೀಜನೂ ಇಲ್ಲ ಸರ್ ನಿಮ್ದು ಆಪಲ್ ಇಲ್ಲ, ನಾವು ನೋಡಿದ್ವಿ.
ದಾರಿ ಸರ್, ಒಂದ್ ಎರಡ್ ಕಡಿಮೆ ಐತ್ರಿ.
ಬಾಳ ಕಡಿಮೆ ಇದಾವೆ. ಅಲ್ಲಿ ಬೇರೆದೆಲ್ಲ ಬೀಜಗಳು ಹೆಚ್ಚಿರ್ತಾವ ಒಳಗಡೆ.
ಹೌದ್ ಹೌದ್ ಸರ್. ಇದ್ರೊಳಗ ಒಂದ್ ಸ್ವಲ್ಪ ದಾವ್ರಿ, ಕಡಿಮೆ ರೀ ಐತ್ರಿ, ಬೀಜ ಐತ್ರಿ.
ಈಗ ನಾವು ಬೇರೆ ಈಗ ದ್ರಾಕ್ಷಿ ಹಾಕಿದಾಗ, ಇನ್ನು ಬೇರೆ ಬೆಳೆ ಹಾಕಿದಾಗ ಅದಕ್ಕೆ ಹುಳ ಅಥವಾ ಏನಾದ್ರೂ ಹತ್ತತ್ತೆ ಅಂತ ಹೇಳ್ತೀವಿ. ಇದಕ್ಕೆ ಏನಾದ್ರೂ ಆ ರೀತಿ ರೋಗ ರುಜಿನು ಏನ್ ಬರೋ ಸಾಧ್ಯತೆ ಇಲ್ವಾ ಸರ್?
ಸರ್, ಏನ ತಳದಾಗ ಚಾಟ್ನಿ ಮಾಡ್ತೀವಲ್ರಿ, ಆಗ ಎಳಕ್ ಫ್ಲವರ್ ರೀ, ಮುಂದಿದ್ ಲೀಪ ಅಗದಿ ಸೂಕ್ಷ್ಮ ಇರುವುದ್ರಿಂದ ಆಗೊಂದ್ ಸ್ವಲ್ಪ ಕೀಟ ಕಾಡುವ ಸಾಧ್ಯತೆ ಇರ್ತೈತ್ರಿ. ಒಂದಿಟ್ಟ ಬಯೋದಾನು ಬೇವಿನ ಏನ್ರಿ, ಒಂದಿಟ್ಟ ಬಯೋದಾನ ಒಂದ್ ಎರಡ್ ಮೂರ್ ಆಗ ಔಷಧ ಹೊಡ್ಕೊಂಡ್ರ ಮುಂದ್ ಏನ್ ಅವಶ್ಯಕತೆನ ಇಲ್ರಿ. ಫಸ್ಟ್ ಸ್ಟಾರ್ಟಿಂಗ್ ಒಂದ್ 15ರಿಂದ ಒಂದ್ ತಿಂಗಳ ದಿನ ವ್ಯವಸ್ಥೆ ಮಾಡಿಬಿಟ್ರ ರೀ. ಇತ್ತಿತ್ಲಾಗ ಈಗ 3 ತಿಂಗಳ ನಾವ್ ಅದಕ್ಕೆ ಏನೇ ಸ್ಪ್ರೇ ಅಲ್ರಿ, ಅಲ್ಲಿ ಏನೋ ಹೊಳ್ಳಿ ತಿರುಗಿ ನೋಡೇ ಇಲ್ರಿ ಈಗ. ಫಸ್ಟ್ ಸ್ಟಾರ್ಟಿಂಗ್ ದಾಗ ಫ್ಲವರ್ ಉಳ್ಸೋ ಸಂಬಂಧ ರೀ ಒಂದ್ ಸ್ವಲ್ಪ ಈ ಲೀಪ ಫ್ಲವರ್ ಎಳುಕ್ ಇರ್ತಾವಣ ರೀ, ಅಲ್ಲಿ ಒಂದಿಟ್ಟು ಹುಳ ಸಾಧ್ಯತೆ ಇರ ಅಂದ್ರ ಕ್ಲೈಮೇಟ್ ದಾಗ ಏನೋ ಮೋಡ ಆತು ಇದನ್ನ ಆತು ಅಂದ್ರ ಒಂದ್ ಸ್ವಲ್ಪ ಕೀಡಿ ತ್ರಿಪ್ಸ್ ಆಗೋ ಸಾಧ್ಯತೆ ಇರ್ತೈತ್ರಿ. ಆಗ ಒಂದ್ ಎರಡ್ ಮೂರ್ ಸ್ಪ್ರೇ ಮಾಡ್ಕೊಂಡ್ರ ಸಾಕ್ರಿ, ಉಳದ್ ಏನ್ ಸಮಸ್ಯೆ ಬರುದಿಲ್ಲ.
ಇನ್ ಕೆಲವೊಂದ್ ಹಣ್ಣುಗಳಿಗೆ ನಾವು ಪ್ಲಾಸ್ಟಿಕ್ ಕವರ್ ಮಾಡ್ತೀವಿ ಸರ್, ಇದಕ್ಕೆ ಏನ್ ಆ ರೀತಿ ಬೇಕಾಗಿಲ್ವಾ ಅಂತ?
ಪ್ಲಾಸ್ಟಿಕ್ ಕವರ್ ಏನ್ ಅವಶ್ಯಕತೆ ಇಲ್ರಿ ಸರ್. ಆದ್ರ ಗುಬ್ಬಿ ಸಂಬಂಧ ಜಾಳಿಗೆ ಬೇಕ್ರಿ. ಆ ಗುಬ್ಬಿ ಒಂದೊಂದ್ ತಿಂದ್ ಕಾಯಿ ಪೂರ್ತಿ ತಿಂದ್ ಹೋದ್ರ ನಾವು ಏನ್ ಗುಬ್ಬಿ ಜಾಳಿಗೆ ಹಾಕಂಗಿಲ್ರಿ. ಅದ ಏನ್ ಮಾಡುದ ಸರ್, ಬರೇ ಕುಕ್ಕಿ ಹೋಕೈತ್ರಿ ಹುಳಿ ಇರೋ ಉದ್ದೇಶದಿಂದ. ಅವಕ್ಕೆ ಗುಬ್ಬಿ ರೀ ಬರೀ ಕುಕ್ಕಿ ಕುಕ್ಕಿ ಹೋತಂದ್ರ ಅದು ಬರೇ ಒಂದ್ ಇಟ್ ಕುಕ್ಕಿರೋ ಡ್ಯಾಮೇಜ್ ಆಕೈತಿ ಕಾಯಿ. ಆ ಉದ್ದೇಶಕ್ಕಾಗಿ ಜಾಳಿಗೆ ಹಾಕೋಬೇಕು ಸರ್. 100% ಗುಬ್ಬಿ ಜಾಳಿಗೆ ಹಾಕೋಬೇಕು ಸರ್.
ಜಾಳಿಗೆ ಬೇಕೇ ಬೇಕಂತ ಅಂದ್ರೆ ಈಗ ನಾವ್ ಯಾರೋ ಹೊಸದಾಗಿ ಈಗ ನಾವು ದ್ರಾಕ್ಷಿ ಅಂತೂ ಗೊತ್ತಿರುತ್ತೆ ಜನಕ್ಕೆ.
ಬೇಕ್ರಿ, 100% ಜಾಳಿಗೆ. ಹಾ ಸರ್.
ಸೇಬು ನಾವು ಬೆಳೆಯನ್ನ ಮಾಡ್ತೀವಿ ಅನ್ಕೊಳ್ಳಿ.
ಹಾ ಸರ್.
ಅವ್ರಿಗೆ ನಾವು ಯಾವ ರೀತಿ ಭೂಮಿ ಬೇಕಾಗತ್ತೆ ಅಂದ್ರೆ ಇಂಥದ್ದೇ ಪರ್ಟಿಕ್ಯುಲರ್ ಭೂಮಿ ಅಂತ ಬೇಕಾ ಅಥವಾ ಯಾವ ನೆಲದಲ್ಲೂ ಇದು ಬೆಳಿಬಹುದು ಅನ್ಸುತ್ತೆ?
ಸರ, ಎರಿ ಜಮೀನ್ ಬಿಟ್ಟು ಎಲ್ಲಾದ್ರೂ ಬರೋ ಸಾಧ್ಯತೆ ಐತ್ರಿ. ಬಟ್ ಆದ್ರ ಐತೆ ಅಂತೇಳಿ ಹಂಗ ಕುಂಡ್ರಂಗಿಲ್ಲ. ಈಗ ಏನ್ರ ಫ್ರೀ ಐತೆ ಅಂತೇಳಿ, ಮತ್ ಫ್ರೀ ಐತೆ ನಾನ ಅವ್ರ ಹೇಳ್ಯಾರಲ್ಲ ಹಿಂಗ ಐತೆ ತಂದ್ ಹಗಿ ಹಚ್ಚೋದ್ರಿ, ಸುಮ್ ಹೋಗಿ ಬಿಟ್ರ ಅದ್ ಬರಂಗಿಲ್ರಿ. ನೀವ್ ಅಲ್ಲಿ ಏನು ಮಾಡ್ಲಿಕ್ಕೆ ಬಿಡ್ರಿ, ಮುಂಜಾನೆ ಒಂದ್ 2 ತಾಸ, ಸಾಯಂಕಾಲ ಒಂದ್ 2 ತಾಸ ಪ್ಲಾಟ್ದಾಗ ತಿರ್ಗಾಡ್ರಿ ಅಂದ್ರ ಏನೈತಿ ಏನಿಲ್ಲ ಅದ್ ತಾನಾಗೆ ಹೇಳ್ತೈತ್ರಿ. ನಿಮ್ ಜೋಡಿ ಮಾತಾಡ್ತೈತ್ರಿ, ನಂಗ್ ಹಿಂಗ್ ಬೇಕಾಗೈತಿ, ಹಿಂಗ್ ಕೊಡ್ರಿ, ಹಿಂಗ್ ಇದನ್ ಮಾಡ್ರಿ. ಅದ್ರ ಜೋಡಿ ಆತ್ಮೀಯತೆ ಇದ್ರಿ ಅಂದ್ರ ನೀವ ನಿಮ್ ಜೋಡಿನೂ ಅದು ಆತ್ಮೀಯತೆ ಇರಾಕ್ ಸಾಧ್ಯತೆ ಇರ್ತೈತ್ರಿ.
ಅಂದ್ರೆ ಕೆಲವೊಬ್ರು ರೈತರು ಏನ್ ಮಾಡ್ತಾರೆ, ಬೇರೆ ಬೆಳೆಗೆ ಸ್ವಲ್ಪ ಬೇಗ ಗ್ರೋತ್ ಆಗ್ಲಿ ಅಂತ ಏನೇನೋ ಸಿಂಪಡಣೆ ಮಾಡ್ತಾರೆ, ಅಥವಾ ಏನೋ ಒಂದು ಗೊಬ್ಬರ ಬೇರೆ ವೆರೈಟಿ ವೆರೈಟಿ ಹಾಕ್ತಾ ಇರ್ತಾರೆ.
ಹಾ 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 ನೋಡ್ರಿ. ಹಾ
ಅದು ನಿಮ್ ರೈತರಿಗೆ ಗೊತ್ತೇ ಇರುತ್ತೆ.
ಹೌದೌದು.
ಇದಕ್ಕೇನಾದ್ರೂ ಆ ರೀತಿ ಬೆಳೆ ಬೇಗ ಪೀಕ್ ಬರ್ಲಿ ಅಂತ ಏನಾದ್ರು?
ಇಲ್ಲ ಸರ್, ಬೇಗ ಬರುವಾಕ ಹಂಗ ಏನಾರೇ ಮಾಡ್ರಿ ಇದ ಆಪಲ್ದಾಗ ಅವ್ರ ಸಕ್ಸಸ್ ಆಗಾಕ್ ಸಾಧ್ಯನೇ ಇಲ್ಲ ಸರ್.
ಹ್ಮ್ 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 ಹ್ಮ್
ಒಂದ್ ಉದ್ದೇಶ ರೀ, ಇದ್ರೊಳಗ್ ನೀರ ವಸ್ತಿ ಅಂದ್ರ ನಿಂದ್ರಬಾರ್ದ್ರಿ ಸರ್. ಮಳೆ ಏನ್ ಬೇಕಾ ಅಷ್ಟ ಬಸದ್ ಹೋಗಿ ಬಿಡ್ಬೇಕ್ ಸರ್.
ಹ್ಮ್ ನೀರ್ ನಿಂತ್ಕೋಬಾರ್ದು ಗಿಡದ ಹತ್ರ.
ನೀರ್ ನಿತ್ತಂದ್ರ ಗಿಡ ಹೊಕ್ಕವ್ರಿ.
ಹ್ಮ್
ಈಗ ಇದ್ರೊಳಗ್ ಒಂದ್ ಮೇಜರ್ ರೀ, ಯಾರ 10,000 ಇರ್ಲಿ ಏನ ಮಾಡ್ರಿ, ಇದ್ ನಮ್ದ್ ಹಿಂಗ ಆಗೈತೈತಿ ಎಲ್ಲಾರು ದುಡ್ಕೋದ್ ಬ್ಯಾಡ್ರಿ.
ಹ್ಮ್ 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 ಹ್ಮ್
ಒಂದೊಂದ್ ಗಿಡ ಹೊಕ್ಕವ್ರಿ ಎಲ್ಲಾರಿ, ಒಂದೊಂದ್ ಗಿಡ ಅದು ವಿಲ್ಟ್ ಆದಂಗ ಒಟ್ ಒಣಗಿದಂಗ ಹೊಕ್ಕವ್ರಿ. ಈ ಮನುಷ್ಯಾಗ ಹಾರ್ಟ್ ಅಟ್ಯಾಕ್ ಆದಂಗ ಅದ್ ಏನೋ ಗೊತ್ತಾಗಂಗಿಲ್ರಿ, ಸಡನ್ಲಿ ಒಟ್ ಒಣಗಿ ಹೊಕ್ಕೈತ್ರಿ.
ಹ್ಮ್ ಹ್ಮ್ ಹ್ಮ್
ಮುಂದ್ ಅದಕ್ಕೊಂದಿಟ್ ಟ್ರೈಕೋಡರ್ಮಾ ಸೋಡೋಮೋನಸ್ ಬಿಟ್ಕೋದ್ರಿಂದನೂ ಒಂದ್ ಸ್ವಲ್ಪ ಕವರ್ ಅನ್ಸೈತ್ರಿ.
ಹ್ಮ್ ಹ್ಮ್
ಆದ್ರೂ ಇನ್ನೊಂದ್ ಇಟ್ ನೋಡ್ಬೇಕ್ರಿ. ಅಂದ್ರ ನಾವು ಇನ್ನೊಂದ್ ವರ್ಷ 2 ವರ್ಷ ತಡದ್ ನೋಡ್ಬೇಕ್ರಿ.
ಹ್ಮ್
ಅದನ್ನ ನೋಡಿದಿಂದ ಮುಂದ್ ಮತ್ ನೋಡಾಕ್ ಬರ್ತೈತ್ರಿ.
ಹ್ಮ್ ಹ್ಮ್ ಅಂದ್ರೆ ಈಗ ನಾವು ಗುಲಾಬಿ ಗಿಡನ ನೋಡಿದ್ರೆ ಏನೋ ಒಂದು ಒಣಗಿತಂದ್ರೆ ಕಟ್ ಮಾಡಿ ಮತ್ತೆ ಅದನ್ನ ನೆಡ್ತೀವಿ.
ಹಾ ಸರ್, ಹೌದ್ ಸರ್.
ಇದಕ್ಕೇನಾದ್ರೂ ಆ ಪ್ರಯೋಗ ಮಾಡ್ಬೋದಾ?
ಅದ್ ಗಿಡ ಅದ್ ತೆಗದ್ ಮತ್ ಹೊಳ್ಳಿ ಹಚ್ಕೋಬಹುದು ಬರ್ತೈತ್ರಿ.
ಹ್ಮ್
ಆದ್ರ ಈಗ ಒಂದ್ ಈ ಸತ್ ತೆಗದಿವಿ ಅಂದ್ರ ಮತ್ತ ಅದನ್ನ 2 ವರ್ಷ ಕಾಯ್ಕೊಳಬೇಕಲ್ರಿ.
ಹ್ಮ್ ಹ್ಮ್
ಈಗ ಫಲ ಈಗ 10 ಕೆಜಿ ಫಲ ಕೊಡಾಕ್ ಬಂದಿರ್ತೈತ್ರಿ ಅದ.
ಹ್ಮ್ ಹ್ಮ್
ಮುಂದ್ ಈಗ ಅದನ್ನ ಒಣಗಿತಂದ್ರ ಅದನ್ನ ಮತ್ತ್ 2 ವರ್ಷ ಬೆಳಸ್ಕೊಂಡ್ ಮೇಲೆ 10 ಕೆಜಿ ಫಲ ತಕೋಬೇಕಲ್ರಿ.
ಹ್ಮ್ ಹ್ಮ್ ಹ್ಮ್
ಬರ್ತೈತ್ರಿ. ಅದೇ ಜಾಗದಾಗ ಮತ್ತೊಂದ್ ಗಿಡ ಇಟ್ರ ಬರ್ತೈತ್ರಿ. ಅದಕ್ಕೇನು ಸಮಸ್ಯೆ ಇಲ್ರಿ, ಎರಡ್ ಮಾತಿಲ್ರಿ.
ಹ್ಮ್ ಯಾವ ತಿಂಗಳಲ್ಲಿ ಇದು ಬರುತ್ತೆ ಸರ್ ಇದು?
100% ಸರ್. ಇದನ್ನ ಪ್ಲಾಂಟೇಶನ್ ಮಾಡ್ಬೇಕಾರ ಜೂನ್ ಹಿಡಿದ ಡಿಸೆಂಬರ್ ದೊಳದಾಗ ಅಗದಿ ಸೂಕ್ಷ್ಮವಾದ ಟೈಮ್ ರೀ.
ಹ್ಮ್
ಜನವರಿ ಹಿಡಿದ ಮೇ ತಕ ಏನೈತ್ರಿ ಬಾಳ ಹೀಟ್, ಅತಿ ಹಾಟ್ ಕ್ಲೈಮೇಟ್ ಅಂದ್ರ 42 ಡಿಗ್ರಿ ತನ ಟೆಂಪರೇಚರ್ ಇರತ್ರಿ, ಹಾಯ್ ರೀ.
ಹ್ಮ್
ಬಿಸಿಲು ಇರೋದ್ರಿಂದ ಅವು ಸಣ್ಣ ಕೂಸುಗೊಡ್ರಲ್ರಿ.
ಹ್ಮ್
ಹಿಂಗಾಗಿ ಅವು ಹಗಿ ಹಚ್ಚೋದ್ರಿಂದ ಗ್ಯಾಪಿಂಗ್ ಹೆಚ್ಚಾಕತ್ರಿ, ಹಗಿನೂ ಡೆವಲಪ್ ಆಗಂಗಿಲ್ರಿ ಆಗ 2-3 ತಿಂಗಳು.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಜೂನ್ ಹಿಡ್ಕೊಂಡ್ ನೀವು ಡಿಸೆಂಬರ್ದಾಗ ಹಚ್ಕೊಂಡ್ರಿ ಅಂದ್ರ ಅವು ಹಗಿ ಸೆಟ್ ಆಕಾವ್ರಿ, ಏನ್ ಪ್ರಾಬ್ಲಮ್ ಇಲ್ರಿ, ಮಾಡ್ಕೋಬಹುದು.
ಹ್ಮ್.
ತುಂಬ ಖುಷಿ ಅನ್ನಿಸ್ತಾ ಇದೆ ಸರ್. ಯಾಕಂದ್ರೆ ನಮ್ಮ Karnataka ರಾಜ್ಯದಲ್ಲೇ ಬಾಗಲಕೋಟೆ ನಮ್ಮ ಜಿಲ್ಲೆಯಲ್ಲಿ ಒಬ್ಬ ರೈತರು ಬೆಳೆದಾರ ಅಂತಂದ್ರೆ ನಮಗೆ ತುಂಬ ಹೆಮ್ಮೆ. ಈ ಆ್ಯಪಲ್ ಬಗ್ಗೆ ಸಾಕಷ್ಟು ಅನುಮಾನಗಳಿದ್ದು, ಆ್ಯಪಲ್ ಈ ಒಂದು ನಮ್ಮಲ್ಲಿ ಅತಿ ಹೆಚ್ಚು ಉಷ್ಣಾಂಶ ಇರತಕ್ಕಂತಹ ಪ್ರದೇಶ ನಮ್ಮ ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆ. ಇಲ್ಲಿ suitable for grapes and pomegranate ಅಂತೇಳಿ ಹೇಳ್ತಾಯಿದ್ರು ಇಲ್ಲಿ ತನಕ ವಿಜ್ಞಾನಿಗಳು. ಬಟ್ ಈ ನಾವು ಆ್ಯಪಲ್ ಬೆಳಿಬೇಕಪ್ಪ ಅಂದ್ರೆ ಇದರ ಟೆಂಪ್ರೇಚರ್ ಭಾಳ ಲೋ ಟೆಂಪ್ರೇಚರ್ ಇರಬೇಕು. ಅತಿ ಕೋಲ್ಡ್ ಆದಂಥ ವಾತಾವರಣದಲ್ಲಿ ಈ ಆ್ಯಪಲನ್ನು ಬೆಳೀಲಿಕ್ಕೆ ಸಾಧ್ಯ, ಇಂಥಲ್ಲಿ ಬೆಳೀಲಿಕ್ಕೆ ಆಗಂಗಿಲ್ಲ ಅಂತ ಹೇಳ್ತಿದ್ರು. ಅದು ಎಲ್ಲವನ್ನು ಮೀರಿ ಈ ನಮ್ಮ Mudhol ತಾಲೂಕು Kulali ಗ್ರಾಮದಲ್ಲಿ ಒಬ್ಬ ರೈತರು ತೇಲಿ ಅಂತಕ್ಕಂಥ ಒಬ್ಬ ರೈತರು ಇದನ್ನು ಬೆಳೆದಿದ್ದಾರೆ. ಇದನ್ನು ನೋಡಿ ನಮಗೆ ತುಂಬ ಖುಷಿ ಅನ್ನಿಸ್ತಿ. ನಾವು ಜೀವನದಲ್ಲಿ ಆ್ಯಪಲ್ ಪ್ಲಾಂಟೇಶನ್ ನೋಡಿದ್ದಿಲ್ಲ, ಇದೇ ಫಸ್ಟ್. ಬಟ್ ಅವರು ತಿನ್ನಲಿಕ್ಕೇನು ಸುಮಾರು ಹಣ್ಣುಗಳನ್ನು ಕೊಟ್ಟರು, ಒಂದು 4-5 ಹಣ್ಣು ತಿಂದೆವು. ಅದರಲ್ಲಿ ಸಾಕಷ್ಟು ರಸಭರಿತವಾಗಿದ್ದು ಮತ್ತು ಸಾಕಷ್ಟು ಕಲರು ಇತ್ತು ಆ ಹಣ್ಣಿನಲ್ಲಿ, ರುಚಿನೂ ಇತ್ತು ಮತ್ತು ಸೈಜು ಇತ್ತು, ಕ್ವಾಲಿಟಿ ಇತ್ತು ಅಂತೇಳಿ ಹೇಳ್ಬೋದು. ಆದ್ರೆ ಕಾಶ್ಮೀರಿ ಆ್ಯಪಲ್ಕ್ಕಿಂತನೂ ಯಾವುದಕ್ಕೂ ಯಾವುದರಲ್ಲಿನೂ ಕಡಿಮೆ ಇಲ್ಲ ಅಂತ ನನ್ನ ಅನಿಸಿಕೆ.
ನೀವು ಎಲ್ಲಿಂದ ಬಂದಿರಿ ಸರ್ ಇದನ್ನ ನೋಡಕ್ಕೆ?
ಸರ್, ನಾ ಇದನ್ನು ನೋಡಲಿಕ್ಕೆ ಜಮಖಂಡಿ ತಾಲೂಕು ಚಿನಗುಂಡಿ ಗ್ರಾಮದಿಂದ ಬಂದಿದ್ದೀನಿ ಸರ್. ನಾನು ಮೂಲತಃ ರೈತನಾಗಿ ದಾಳಿಂಬೆ, ದ್ರಾಕ್ಷಿ, ಪಪ್ಪಾಯ ಎಲ್ಲ ಬೆಳೆಗಳನ್ನು ಬೆಳೆದಿದ್ದೆ. ಇದನ್ನು ಬೆಳಿಬೇಕಂತೇಳಿ ಒಂದು ಆಸೆ ಇತ್ತು. ಬಟ್ ನಮ್ಮಲ್ಲಿ ಏನಾಯ್ತಂದ್ರೆ ನೆಗೆಟಿವ್ ಥಿಂಕಿಂಗ್, ಇಲ್ಲಿ ನಮ್ಮಲ್ಲಿ ಆ್ಯಪಲ್ ಬೆಳೀಲಿಕ್ಕೆ ಆಗಲ್ಲ, ಬರಲ್ಲ ಅಂತ ಹೇಳ್ತಾ ಇದ್ರು. ಅದಕ್ಕೆ ಇವ್ರದ್ದು ನಾ ಸುದ್ದಿ ಕೇಳಿದಾಗ ಇಲ್ಲ ಬಂದಿದ್ರೆ ನಮ್ಮಲ್ಲಿ ಹಣ್ಣು ಚೆನ್ನಾಗಿದೆ, ಆ ರೀತಿ ಏನಿಲ್ಲ ಅಂತಂದ್ರು. ಆ ಒಂದು ಸುದ್ದಿ ಕೇಳಿ ನಾನು ನೋಡ್ಲಿಕ್ಕೆ ಅಂತ ಬಂದಿದ್ದೆ. ನನಗೆ ತುಂಬ.
ಚಲೋ ಅನಿಸುತ್ತೆ ರೀ. ಸೇಬು ಬೆಳೆದಿದ್ದಕ್ಕಾಗಿ ಅವರು ಮನಗಂಡ ಇದಾಗಿತ್ತು ರೀ. ಎಲ್ಲರೂ ಬರಂಗಿಲ್ಲ ಅಂತಿದ್ರು ರೀ. ಆದರೆ ಅವರು ಚಲೋ ತಾಗಿ ಬೆಳ್ದೈತೆ ರೀ. ಉತ್ಪನ್ನ ಚಲೋ ತೆಗ್ದಾರೆ ರೀ. ಆದರೆ ಇವರು ತೇಲಿ ಅವರು ಎಲ್ಲರೂ ಬರಂಗಿಲ್ಲ ಅಂತ ಹೇಳಿದ್ರು ರೀ. ಚಲೋ ಉತ್ಪನ್ನ ಬಂದೈತೆ ರೀ. 2 ವರ್ಷನ್ಯಾಗ 2 ಪೀಕ್ ತೆಗ್ದಾರೆ ರೀ.
ನನ್ನ ಪರಿಚಯ ಕೊಡ್ತೇನೆ ಪೈಲ. ನಾ ಆರ್ಯ ನರ್ಸರಿ ಹೊಸೂರು ರಬ್ಕೇರಿ ಮಹಾವೀರ್ ಬಸಪ್ರಭನವ್ರ. ನಮ್ದು ನರ್ಸರಿ ಐತ್ರಿ. ನಾವು ಇಲ್ಲಿ Mudhol, ಬಾಗಲಕೋಟ್, ಜಮಖಂಡಿ ತಾಲೂಕದಾಗ ಎಲ್ಲಿ ಬೇಕಲ್ಲಿ ನಾವು ಎಲ್ಲಾ ಕಡೆ ಅಗಿ ಸಪ್ಲೈ ಮಾಡ್ತೇವ್ರಿ. ಬಟ್ ಶ್ರೀಶೈಲ ಅನ್ನೋದು ಒಂದ್ ಬ್ಯಾರೆ ಚಿತ್ರ ಐತ್ರಿ. ಅಂದ್ರಾಗ ನಾವ್ ಆ ಏರಿಯಾದಾಗ ಎಲ್ರ ಅಗಿ ಕೊಟ್ರಂದ್ರ ನಾವ್ ರೈತರಿಗೆ ಹೇಳ್ತೀವಿ, ಶ್ರೀಶೈಲನ ಹೋಗಿ ಕೇರಿ. ಅಂದ್ರ ಚೆನ್ನಾಗಿ ಅವ್ರ ಗೈಡೆನ್ಸ್, ರೈತರಿಗೆ ಚಲೋ ಗೈಡೆನ್ಸ್ ಮಾಡ್ತಾರೆ ಸರ್. ಧೈರ್ಯ ಮಾಡ್ಬೇಕು ಸರ್. ಧೈರ್ಯ ಮಾಡದಸಿ ಏನು ಸಿಗಂಗಿಲ್ಲ ಸರ್. ಧೈರ್ಯ ಇದ್ದಷ್ಟು ಏನು ಸಾಧ್ಯತೆ ಆಗಲ್ಲ.
ವೀಕ್ಷಕರೇ, ಇನ್ನೊಂದು ಕುತೂಹಲ ಇರುತ್ತೆ. ಒಂದು ಆಪಲ್ ಗಿಡ ಇದೆ ಅಂದ್ರೆ ಅದು ಎಷ್ಟು ಕೆಜಿ ಹಣ್ಣು ಕೊಡ್ಬೋದು, ಎಷ್ಟು ಅದರಲ್ಲಿ ಲಾಭ ಮಾಡ್ಕೋಬಹುದು ಅಂತ ಬಹಳಷ್ಟು ಜನರ ಪ್ರಶ್ನೆ ಆಗಿರುತ್ತೆ. ಅದನ್ನ ನೇರವಾಗಿ ShrishailTeli ಅವರಿಗೆ ಕೇಳೋಣ. ಸರ್, ಒಂದು ಆಪಲ್ ಗಿಡದಲ್ಲಿ ಎಷ್ಟು ಹಣ್ಣು ಬೀಳುತ್ತವೆ ಮತ್ತೆ ಎಷ್ಟು ಕೆಜಿ ಬರುತ್ತೆ ಅದರಿಂದ ಅಂತ?
ಹಾ ಸರ್. ಸರ್, ಈ ಸದ್ಯ ಪ್ರೆಸೆಂಟ್ ಪರಿಸ್ಥಿತಿ ಒಳಗ್ರಿ ನಾವ ಏನು ಹೆಚ್ಚಿಂದ ಹೇಳ್ಬಾರ್ದಂದ್ರ ಈಗ ಮುಂದಿನ ಹಂಗ ಆಕತಿ ಹಿಂಗ ಆಕತಿ ಇಲ್ರಿ.
ಹ್ಮ್ ಹ್ಮ್
ಈ ಸದ್ಯ 2 ವರ್ಷದ ಪರಿಸ್ಥಿತಿ ಹೇಳ್ತೇನ್ರಿ. ಈಗ ಒಂದ್ ಗಿಡದಾಗ 2000 ಹೂ ಬಿಟ್ಟಿತ್ರಿ.
ಹ್ಮ್
ಒಂದ್ ಗಿಡದಾಗ 100 120 ಉಳ್ದೈತ್ರಿ, 50 ಉಳ್ದೈತಿ, 40 ಉಳ್ದೈತಿ, 30 ಉಳ್ದೈತ್ರಿ.
ಹ್ಮ್
ಒಂದ್ 150 200 ತಕಾನು ಬಂದೈತ್ರಿ.
ಹ್ಮ್
ಅಂದ್ರೆ ಹೆಂಗ್ರಿ ಸದ್ಯಕ್ಕ ಅದು 2 ವರ್ಷ ಇನ್ನ ಒಂದ್ ಸ್ವಲ್ಪ ಹೆಚ್ಚ ಕಡಿಮೆ ಇರ್ತೈತಿ ಅಲ್ರಿ.
ಹ್ಮ್
ಅದು ಫಲಾನ ಕೊಡುದು 3 ವರ್ಷ ಹಿಡಿದ್ ನಮಗ್ ಹೇಳಿದ್ರಿ.
ಹ್ಮ್ ಹ್ಮ್
ಅವ್ರ ಹೇಳಾಗನ ಮೊದಲ್ ಆಗಿದ್ರಿ. ಆದ್ರ ನಾವು ಪೈಲ ವರ್ಷಕ್ಕ ಕ್ರಾಪ್ ತಕೊಂಡಿದ್ದೀವ್ರಿ.
ಹ್ಮ್
ಅವಾಗಷ್ಟ ಗುಬ್ಬಿಗಿ ಮನುಷ್ಯರಿಗೆ ಫಸ್ಟ್ನೇ ವರ್ಷ ಐತಿ ಅಂತೇಳಿ ಒಟ್ಟ ದೇವ್ರ ಪಾಲ ಮಾಡ್ಬೇಕಂತೆ ಒಟ್ಟ ಎಲ್ಲಾ ಇಲ್ಲೇ ಲೋಕಲ್ದ ಆಜು ಬಾಜು ಅವ್ರ ಬಂದ್ ಹರ್ಕೊಂಡ್ ಹೋಗ್ಬೇಕು.
ಹ್ಮ್ ಹ್ಮ್
ನಾವ್ ಗಿಡದಾಗಿಂದ ಯಾರಿಗೂ ಹರಿದು ಕೊಟ್ಟಿಲ್ರಿ, ಏನು ಮಾಡೇ ಇಲ್ರಿ.
ಹ್ಮ್ ಹ್ಮ್
ಈ ಸಲ ದೇವ್ರ ಮಾಡಿದ್ಮೇಲೆ ಮುಂದಿಂದ ಎಲ್ಲಾ ಪ್ರೊಸೀಜರ್ ಮಾಡಿದ್ರಿ. ನಾವ್ ಹರಿದು ತಿನ್ನೋದು ಇನ್ನ ತಕ ಮಾಡಿದ್ದಿಲ್ರಿ.
ಹ್ಮ್ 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 ಒಂದ್ ಎಷ್ಟ್ ಹಣ್ಣು ಬರ್ತಾವ ಸರ್ ಒಂದ್ ಅಂದಾಜು?
ನಾ ಈಗ ಒಂದ್ 100 120 ರೀ. ಈ ಸದ್ಯ ನಾವ ಇದ ವರ್ಷ ಪರಿಸ್ಥಿತಿಯಾಗ ಒಂದ್ ಗಿಡದಾಗ 20 ಕೆಜಿನೂ ತೆಗ್ದಿದ್ದೀವ್ರಿ, 10 ಕೆಜಿನೂ ತೆಗ್ದಿದ್ದೀವ್ರಿ, 15 ಕೆಜಿನೂ ತೆಗ್ದಿದ್ದೀವ್ರಿ, 5 ಕೆಜಿನೂ ತೆಗ್ದಿದ್ದೀವ್ರಿ.
ಹ್ಮ್ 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 ಹ್ಮ್
ಈಗೇನ್ ಉದ್ದೇಶ ರೀ, ಅದು ಒಂದ ಲೆವೆಲ್ ಗಿಡ ಇರಂಗಿಲ್ರಿ, ಒಂದಿಟ್ಟು ಹೆಚ್ಚ ಕಡಿಮೆ ಹೆಚ್ಚ ಕಡಿಮೆ ಇರ್ತಾವ್ರಿ.
ಹ್ಮ್
ಒಂದ್ ಎಕರೆಕ್ 400 ಗಿಡ ರೀ. ಪರ್ ಪ್ಲಾಂಟ್ ಒಂದ್ ಗಿಡಕ್ 10 ಕೆಜಿ ಅಂದ್ರು ರೀ 10 ಕೆಜಿ ರೀ.
ಹ್ಮ್
1 ಕೆಜಿಗೆ 100 ರೂಪಾಯಿ ಅಂದ್ರ ಒಂದ್ ಗಿಡಕ್ 1000 ರೂಪಾಯಿ ಆಕೈತ್ರಿ.
ಹ್ಮ್ ಹ್ಮ್ ಹ್ಮ್
ಒಟ್ 100 ಮಿನಿಮಮ್ ಮಾರ್ಲಿ, ನಮ್ಗ್ ಹೆಚ್ಚಿಂದ ಆಸೆ ಬ್ಯಾಡ್ರಿ. ಈಗ ಬಾಳ ದೂರ ಹೋಗುದು ಬ್ಯಾಡ್ರಿ. 400 ಗಿಡ ರೀ, 4 ಲಕ್ಷ ರೂಪಾಯಿ ಆಕೈತ್ರಿ. ಗಿಡಕ್ ಸಾವಿರದಂಗ ಅಂದ್ರು ರೀ 4 ಟನ್ ಮಾಲ್ ಆಕೈತ್ರಿ ಒಂದ್ ಎಕರೆಕ್ ರೀ.
ಹ್ಮ್ ಹ್ಮ್
4 ಲಕ್ಷ ರೂಪಾಯಿ ಆಕೈತಿ. ಅದ್ರೊಳಗ ಇನ್ನ 1 ಲಕ್ಷ ರೂಪಾಯಿ, ಇನ್ನ ಒಂದ್ 100 ಗಿಡ ತೆಗದ್ರು 3 ಲಕ್ಷ ಉಳಿದ್ರು ಅನುಕೂಲ ರೀ. ಏನ್ ಟೆನ್ಷನ್ ಏನಿಲ್ರಿ.
ಈಗ ನೀವು ಹಾಕಿದ್ರಲ್ಲಿ 4ರಿಂದ 3 ಲಕ್ಷ ಪಕ್ಕಾ ಆದಾಯ ಬರುತ್ತೆ.
100% ರೀ.
ಅದು ಎಲ್ಲಾರ್ಗು ಕೊಟ್ಟು ಎಲ್ಲಾರ್ಗು ಮಾಡಿ ಇನ್ನ ಅವೆಲ್ಲ ಉಳಿಸಿದ್ರೆ ಒಂದ್ 5 ಲಕ್ಷ ತನಕ ಆರಾಮ್ ಕಣ್ಣು ಮುಚ್ಚಿ ದುಡಿಬೋದು.
ಇದ್ರೊಳಗೆ ಏನ್ ಮೋಸ ಇಲ್ಲ. ಮಾಡಿ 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 ಆರಾಮ್ ಮಾಡ್ಬೋದು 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 ಸರ್. ಮತ್ತ ಈಗ ಐತಿ ಆಪಲ್ ಅಂತೇಳಿ ನಾವ್ ಜಮಖಂಡಿ Mudhol ಕ್ ಹೋಗಿ ತಿರ್ಗಾಡಕ್ ಹೋಕಣಂದ್ರ ಆಪಲ್ ಬರುದಿಲ್ರಿ, ಗೊಂಜಾಳ ಬರುದಿಲ್ರಿ. ಮತ್ತ ಅದ್ರದ್ದು ನೀವು 100% ಅಲ್ಲಿ ಕೆಲಸ ಮಾಡ್ರಿ ಅಂದ್ರ ಫಲ ಕೇಳ್ತೈತಿ. ನೀವು ಕೆಲಸ ಮಾಡಿದ್ರಿ ಅಂದ್ರ ಪಗಾರ ಕೇಳಾಕ ಅಲ್ಲಿ ಅರ್ಹರು. ನೀವು ಕೆಲಸ ಮಾಡ್ಲಿಲ್ಲ ಅಂದ್ರ ಅಲ್ಲಿ ಪಗಾರ ಕೇಳುವ ಅವಶ್ಯಕತೆನೂ ಇಲ್ಲ, ನಿಮಗ್ ಬರಂಗೂ ಇಲ್ರಿ.
ಹ್ಮ್ ಹ್ಮ್
ಅಲ್ಲಿ ನೀವು ಎಷ್ಟ್ ಕೆಲಸ ಮಾಡ್ತಿರ್ಲ ಅಷ್ಟ್ ಫಲ ಸಿಗ್ತೈತ್ರಿ, ಅಷ್ಟ್ ನಿಮಗ್ ಪಗಾರ ಸಿಗ್ತೈತ್ರಿ.
ಈಗ ನಿಮ್ಮ ಇದರಲ್ಲಿ ಎಷ್ಟ್ ಜನ ಆಳ್ ಕೆಲಸ ಮಾಡ್ತಾ ಇದಾರೆ? ಆಮೇಲೆ ಮೇಂಟೆನೆನ್ಸ್ ಹೆಂಗಿದೆ ಸರ್ ಇದು?
ಮೇಂಟೆನೆನ್ಸ್ ಎಲ್ಲ ನಾನ ಮಾಡ್ತೀನಿ ಸರ್.
ಒಬ್ರೇ
ನೀರ್ ಬಿಡುದಿರ್ಲಿ, ಈಗ ಏನೋ ಮಾಡೋದಿರ್ಲಿ, ಹಂಗೇನೋ ಈಗ ಹಾರ್ವೆಸ್ಟಿಂಗ್ ಕಾಯಿ ಕಟ್ ಮಾಡೋತ್ನ್ಯಾಗ್ರಿ, ಹಿಂಗ ಏನ ಕಸ ಬತ್ತಂದ್ರ ಹಿಂಗ ಏನಾರ ಸ್ವಲ್ಪ ಬಂದಾಗ ಲೇಬರ್ ತರ್ಸ್ತೇನ್ರಿ, ಇಲ್ಲಾಂದ್ರ ಎಲ್ಲಾ ನಾವ ಮಾಡ್ತೇನ್ರಿ.
ನೀವೇ ಮಾಡ್ತಿರ್ತೀರಿ?
ಹಾ ಸರ್.
ಓಕೆ. ಆಮೇಲೆ ಇನ್ನೊಂದೀಗ ನಿಮ್ದೀಗ ಈ ಆಪಲ್ಗಳು ಈಗ ನಾವು ಜಮ್ಮು ಕಾಶ್ಮೀರದಿಂದ ಇಲ್ಲಿ ತಗೊಂಡ್ಬರ್ತೀವಿ, ನಾವು ಇಂಪೋರ್ಟ್ ಮಾಡ್ಕೊಂತೀವಿ.
ಹಾ ರೀ.
ಅಂದ್ರೆ ಈಗ ನಿಮ್ಮ ಆಪಲ್ ಎಲ್ಲೆಲ್ಲಿ ಹೋಗ್ತಾ ಇದಾವೆ ಮತ್ತೆ ಎಲ್ಲೆಲ್ಲ ಮಾರಾಟ ಮಾಡ್ತಾ ಇದೀರಿ ಇದನ್ನ?
ಸರ್, ಇಲ್ಲಿ Mudhol ಕ್ಕೂ ಕಳ್ಸೇನ್ರಿ, ಲೋಕಲ್ ಮಾರ್ಕೆಟ್ ರೀ. ಇಲ್ಲಿ ಜಮಖಂಡಿಗೂ ಹೋಗೈತ್ರಿ, ಮುಂದ ಮಾಲಿಂಗ್ಪುರ್ಕು ಹೋಗೈತ್ರಿ. ಮುಂದ ಅಲ್ಲಿ ಒಂದ್ ತುಸು ಫ್ರೆಂಡ್ಸ್ ಇದ್ರಿ, ಅವ್ರ ನಾವು ಲೋಕಲ್ ಸಂಚ ಸಂಚ ಮಾರ್ತೀವಿ ನೀ ಬೆಳೆಸಿದ್ದ ಅಂತೇಳಿ ರಾಯಬಾಗ್ ಹೋದಾರ್ರಿ, ಚಿಂಚ್ಲಿ ಮಾರ್ಯಾರ್ರಿ. ಆ ಕಡೆ ಈ ಕಡೆ ಒಟ್ ಲೋಕಲ್ ಓದೋದ್ ಎಲ್ಲಾ ಕಡೆ ಸೇಲ್ ಮಾಡಿದಿವ್ರಿ. ಮತ್ ಇಲ್ಲೇ ಬಂದ್ ರೈತರು ಒಯ್ಯಾಕತ್ಯಾರ್ರಿ. ಮುಂದ ಚಲೋ ಐತ್ರಿ. ಈಗ ನೀವ ಪ್ಲಾಟ್ದಾಗ ನಾ ಹೇಳೋಕಿತ್ತನೋರಿ, ನಾವೊಂದ್ ನಂದ್ ಏನ ಯಾರ್ದ ಏನ ಇರ್ಲಿ ನಂದ ಚಲೋ ಅನ್ನೋದು ಎಲ್ಲರಿಗೂ ಒಂಥರ ಹೆಮ್ಮೆ ಇರ್ತೈತಿ. ಹಂಗೇನಿಲ್ರಿ, ನೀವ ಪ್ರೆಸೆಂಟ್ ಪ್ಲಾಟ್ನ್ಯಾಗ ವಿಸಿಟ್ ಕೊಟ್ಟ ಆಪಲ್ ಫ್ರೂಟ್ಸ್ ನೋಡ್ರಿ, ಮುಂದ್ ಗಿಡಾನು ನೋಡ್ರಿ ಹೆಂಗ್ ಬಂದಾವ್ರಿ, ಕಲರ್ ರೀ, ಟೇಸ್ಟ್ ನೀವ ಚೆಕ್ ಮಾಡಿ ನೋಡಿ ಹೇಳ್ರಿ ನಂಗ್. ನಾ ಅನ್ಕ ಹೇಳ್ತೀನಿ 100% ಪರ್ಫೆಕ್ಟ್ ಐತಿ. ಯಾರ ಏನದಾರ ಅಂದ್ರ ಅವ್ರದ್ ಅವ್ರ ಕೆಂಪ್ ಅನ್ನಕ್ ಓಡಾಡ್ತಿರ್ತಾರ್ರಿ. ನಮಗ್ ಹಂಗೂ ಏನಿಲ್ರಿ, ನಾವೇನ್ ಪ್ರಚಾರ ಮಾಡ್ಬೇಕಂತೆ ಮಾಡಿದ್ದಿಲ್ರಿ. ಏನೋ ಒಟ್ಟ ಬೆಳಸಬೇಕಿದನ್ ಬಿಡಬಾರತೆ ಕೈ ಹಾಕಿದ್ರಿ, ಬೆಳಸ್ಬೇಕ ಅನಿಸಿತ್ತು. ಗಿಡ ತುಂಬಾ ಕಾಯಿ ಆಗ್ಬೇಕು, ಕಾಯಿ ಎಲ್ಲ ಹಣ್ಣಾಗಿ ಕೆಂಪು ಒಮ್ಮೆ ಕಾಣ್ಬೇಕನ್ನೋ ಉದ್ದೇಶ ಬಾಳ ಇತ್ತು. ಆ ತರ ಮಾಡೇನ್ರಿ ನಾ. ಆ ತರ ನಂದ್ ಬಾಳ ಆಸೆ ಇತ್ತು, ಆ ತರ ಒಂದ್ ಮಾಡ್ಕೊಂಡನ್ರಿ.
ಅಂದ್ರೆ ಈಗ ನೋಡ್ರಿ, ನೀವು ಎಲ್ಲಾ ಪ್ರತಿಭೆಗಳಿಗೆ ನೀವು ಪಾತ್ರರಾಗಿರಿ. ಅಂದ್ರೆ ಈ ಭಾಗದಲ್ಲಿ ನೀವೇ ಫಸ್ಟ್ ಅನ್ಸುತ್ತೆ ಈ ರೀತಿ ಮಾಡಿರೋದು.
ಹೌದ್ರಿ, ಹಾ ರೀ.
ಬಹಳ ಜನ ಇಂತ ಪ್ರಯೋಗ ಮಾಡಿ ಕೈ ಸುಟ್ಕೊಂಡಿದ್ದಾರೆ. ಆದ್ರೆ ನೀವು ಒಂದು ಛಲ ಬಿಡದ ಮಲ್ಲದಂತ ಹೆಂಗೋ ಮಾಡಿ ನಾವು ಮಾಡ್ಲೇಬೇಕಂತ ಒಂದು ಹಠ ತೊಟ್ಟು ನೀವು ಮಾಡಿದಿರಿ.
100% ಹೌದ್ ಹೌದ್ ಸರ್.
ಅಂದ್ರೆ ಈ ಹಠದ ಹಿಂದೆ ಒಂದ್ ಕಾರಣ ಬೇಕಲ್ಲ ಸರ್, ಅಂದ್ರೆ ನಿಮ್ಮ ಬಗ್ಗೆ ನಾವು ತಿಳ್ಕೊಬೇಕು.
ಓಕೆ, ಸರಿ. ಈಗ ನೀವ್ ಇಷ್ಟೆಲ್ಲಾ ಬೆಳೆದಿದ್ದೀರಿ, 5 ಲಕ್ಷ ಆದಾಯ ಮಾಡ್ತಾ ಇದ್ದೀರಿ. ಇದಕ್ಕೆ ನಿಮ್ ಪ್ರೇರಣೆ ಯಾರು? ಮತ್ತೆ ಈ ರೀತಿ ಮಾಡ್ಬೇಕನ್ನೋ ಹುಮ್ಮಸ್ ಬಂದಿದ್ದೆಲ್ಲಿಂದ ನಿಮ್ಮಂತ? ಅಥವಾ ಈ ಹಿಂದೆ ನೀವ್ ಏನ್ ಬೆಳೆದಿದ್ರಿ, ಇದರಲ್ಲಿ ಹೊಸ ಪ್ರಯೋಗ ಮಾಡ್ತಾ ಹೋಗ್ತಾ ಇದ್ದೀರಿ, ಇದಕ್ಕೆ ಕಾರಣ ಯಾರು, ಗುರುಗಳು ಯಾರು ನಿಮ್ಗೆ?
ಈಗ ನೋಡ್ರಿ ಸರ, ಈಗ ಮೊದಲ ನಾ ದ್ರಾಕ್ಷಿ ಮೇಂಟೆನ್ಸ್ ಬಾ ಮಾಡ್ತಿದ್ದೆ ರೀ. 10 ವರ್ಷ ದ್ರಾಕ್ಷಿ ಅಂದ್ರ ರೀ ಊಟ ಮಾಡ್ತಿದ್ದಿಲ್ಲ, ಹಗಲ್ ರಾತ್ರಿ ದ್ರಾಕ್ಷಿ ಬದ್ದಲ್ ಬಾಳ್ ಅಂದ್ರ ಬಾಳ್ರಿ. ಈಗಾದ್ರೂ ಒಂದ್ 10-20 ಪ್ಲಾಟ್ ದ್ರಾಕ್ಷಿ ಹೋದವ್ರಿ ನನಗ್. ಅಂದ್ರ ಅವ್ರ ಔಷಧ ಕೇಳುದು, ಹೊಡಿದು, ಮಾಡುದು ಐತ್ರಿ. ಹಿಂಗಾಗಿ ಅವಾಗ ದ್ರಾಕ್ಷಿ ಮಾಡ್ತಿದ್ನಿ ಒಂದಿಟ್ಟ. ಮತ್ ಈಗ ದ್ರಾಕ್ಷಿ ಶಾನೆ ಅದಾನ ಅಂದ್ರನ ಈಗ ಮಗ್ಲಾಗ 4 ಮಂದಿ ಕರಿತಾರ್ರಿ. ಈಗ ಶಾನೆ ಒಟ್ ಒಂದಿಟ್ ಏನೋ ಒಂದಿಟ್ ಆ ದ್ರಾಕ್ಷಿ ಬದ್ದಲ್ ಅಷ್ಟ ಅಲ್ರಿ, ಕಲ್ಲಂಗಡಿ ಇರ್ಲಿ, ಕರ್ಬೂಜ್ ಇರ್ಲಿ, ಹಿಂಗ ಏನ ಕ್ರಾಪ್ ಕಬ್ಬ ಹಿಡಿದ್ ಬಂದ್ ಬಂದ್ ಕೇಳಿ ಹೋಗ್ತಾರ್ರಿ. ನಮಗ್ ಗೊತ್ತಿದ್ದಷ್ಟ್ ಹೇಳ್ತೇನ್ರಿ, ನಾ ಏನ್ ದೊಡ್ಡ ಶಾನೆ ಆತಲ್ರಿ, ನನಗ್ ಎಷ್ಟ್ ಅನುಭವ ಎಷ್ಟ್ ತಿಳುವಳಿಕೆ ಐತಿರ್ಲ್ರಿ ಅಷ್ಟ್ ಹೇಳ್ತೇನ್ರಿ. ಹಿಂಗಾಗಿ ಒಂದಿಟ್ಟ ಅವ್ ಶಾನೆ ಅದಾನೋ ಉದ್ದೇಶ ಎಲ್ಲಾ ಕಡೆ ಇತ್ರಿ. ಹಿಂಗಾಗಿ ದ್ರಾಕ್ಷಿನ ತೆಗ್ದಿದ್ದೀರಿ, ದ್ರಾಕ್ಷಿ ತೆಗದ್ ಹೊಳ್ಳಿ ಮತ್ ದ್ರಾಕ್ಷಿ ಹಚ್ಬೇಕತ್ತಿದ್ದೀರಿ. ಆ ಕಡೆ ಈ ಕಡೆ ಒಂದಿಟ್ಟ ಆಪಲ್ ಬರೈತೆ ಅನ್ನೋ ಸುದ್ದಿ ಕೇಳಿದ್ರಿ ನಮ್ಮ ಅಪ್ಪಾರ್ರಿ, ನಮ್ ಫಾದರ್ ರೀ. ನಮ್ ತಂದೆಯವ್ರ ಕೇಳಿದ್ರು, ಮತ್ ನೀ ಬಾ ಶಾನ್ಯಾದದಿ, ಇದನ್ ಮಾಡಿ ಒಟ್ಟ ಹಚ್ಚು, ನೀನ್ ಮಾಡ್ತಿ ಅಂತ ಹೇಳಿ ಅವ್ರ ಒಟ್ಟ ಬಿಡ್ಲೇ ಇಲ್ರಿ. ಎಲ್ಲೆಲ್ಲಿ ಒಂದ್ ಮೂರ್ನಾಲ್ಕು ಪ್ಲಾಟ್ದಾವ ಎಲ್ಲಾ ಕಡೆ ಕರ್ಕೊಂಡ್ ಹೋಗಿರ್ರಿ, ತೋರ್ಸ್ಕೊಂಡ್ ಬಂದ್ರಿ. ಮತ್ ನೀ ಒಟ್ ಮಾಡ್ತಿ, ನೀ ಕೈ ಹಚ್ಚಿದೆ ಅಂದ್ರ ಬಿಡಂಗಿಲ್ಲ ಅಂತ ಹೇಳಿ ಅವ್ರ ಒಟ್ಟ ಬಿಡ್ಲೇ ಇಲ್ರಿ. ನೀ ಕೈ ಹಚ್ಚಿದಂದ್ರ ಆಕತಿ, ನಿನ್ನಿಂದ ಆಯ್ತ್, ನೀ ಶಾನ್ಯಾದದಿ ಮಾಡತ್ತೇಳಿ ಅವ್ರ ಬಾಳ್ ಪ್ರೇರಣೆ ಮಾಡೋಣ ಇದನ್ನೊಂದ್ ಮಾಡಿದೇವ್ರಿ. ಮಾಡಿ ಸಕ್ಸಸ್ ಆಗಿದೇವ್ರಿ. ಇದಕ್ಕೆಲ್ಲಾ ಗುರುಗಳ ಆತು, ಫಾದರ್ ಆತು, ಎಲ್ಲಾ ನಮ್ ತಂದೆಯವ್ರ ರೀ. ಅವ್ರ ಮಾರ್ಗದ ರೈತರ ರೀ. ಅವರು ರೈತರ ರೀ. ಎಲ್ಲಾ ನಮ್ ತಂದೆಯವ್ರದ ಮಾರ್ಗದರ್ಶನ ರೀ.
ಅಂದ್ರೆ ಈಗ ಕೃಷ್ಣ ತೇಲಿ ಇದನ್ನ ಶ್ರೀಶೈಲ್ ತೇಲಿ ಅವರು ಇಷ್ಟೆಲ್ಲ ಮಾಡಿದಾರ ಅಂದ್ರೆ ಅದಕ್ಕೆ ಒಂದು ಎಜುಕೇಶನ್ ಬಹಳ ಇಂಪಾರ್ಟೆಂಟ್ ಆಗತ್ತೆ.
ಹಾ ಸರ್.
ಜೊತೆಗೆ ನೀವು ಬೇರೆ ಬೇರೆ ಕೃಷಿ ಇಲಾಖೆಗೆ ಹೋಗಿ ತಿಳ್ಕೊಂಡು ಬಂದಿರ್ತೀರ ಅನ್ಕೊಂತೀನಿ, ಬಹಳಷ್ಟು ಸೈಂಟಿಸ್ಟ್ ಜೊತೆ ಮಾತಾಡ್ಕೊಂಡು ಬಂದಿರ್ತೀರಿ.
ಹಾ ಸರ್.
ಸೊ ನಿಮ್ದು ಶ್ರೀಶೈಲ್ ಅವ್ರದ್ದು ಎಜುಕೇಶನ್ ಏನಾಗಿದೆ ಮತ್ತೆ ಇದಕ್ಕೆ ಎಲ್ಲ ಏನಾದ್ರು ಮಾರ್ಗದರ್ಶನ ಬೇರೆಯವ್ರು ಇದಾರಾ ಅಂತ?
ಸರ್, ಇದ್ರೊಳಗ್ ಏನಿಲ್ರಿ, ಈಗ ಸರ್ಟಿಫಿಕೇಟ್ ತಗೊಂಡ್ ಸಾಲ್ಯಾಗ ದೊಡ್ಡ ಶಾನೆ ಅನ್ನೋದ್ ಪದವಿ ಏನ್ ಅವಶ್ಯಕತೆ ಇಲ್ರಿ. ಅನುಭವಕ್ಕಿಂತ ಮತ್ತೊಂದು ಸಾಲಿ ಯಾವ್ದೂ ಇಲ್ರಿ. ಅನುಭವ ಬಾಳ ಇಂಪಾರ್ಟೆಂಟ್ ರೀ. ನಂದೇನ್ ದ್ವಿತೀಯ PUC ಆಗೈತ್ರಿ, ಬಾಳ ಏನ್ ಸ್ಕೂಲ್ ಎಜುಕೇಶನ್ ಏನ್ ಇಲ್ರಿ. ಬಟ್ ಆದ್ರ ಮಾಡ್ಬೇಕು, ಕಲಿಬೇಕು ಅನ್ನೋ ಹುಮ್ಮಸ್ ಬಾಳ ಐತ್ರಿ. ನಾ ಏನೋ ಒಂದ್ ಮಾಡ್ಬೇಕಂದ್ರ ಅದ್ರದ್ ಏನೈತಿ ಏನಿಲ್ಲ, ಹಿಂಗಾಗಿ ಇದ್ರೊಳಗಟ್ಟಿ ಎಕ್ಸ್ಪರ್ಟ್ ಇದ್ದಂಗ್ರಿ. ಉಳದೇನ್ ದೊಡ್ಡದೇನ್ ಇಲ್ರಿ. ಅದ ಏನ್ರಿಲ್ಲ, ಅದ್ರ ಬೆನ್ನ ಹತ್ರ ನಮಗ್ ಪಗಾರ 100% ಸಿಗ್ತೈತ್ರಿ. ಮತ್ ಸುಳ್ಳ ನಾವ್ ಮಾಡ್ಲಾರ್ದ ಪಗಾರ ಬಾ ಅಂದ್ರ ಏನೂ ಬರಂಗಿಲ್ರಿ. ಬರ್ತೈತ್ರಿ?
ಇಲ್ಲ, ಬರಲ್ಲ.
ನೀವ್ ಏನೋ ವರ್ಕ್ ಮಾಡ್ರಿ, ನೀವ್ ಮುಂಜಾನೆ ಹಿಡಿದು ಸಾಯಂಕಾಲ ತಕ ನೀವು ವರ್ಕ್ ಮಾಡಿದಾಗ ನಿಮಗ್ ಪೇಮೆಂಟ್ ರೀ ತಿಂಗಳಾಗನ ರೀ. ಹಂಗ ಬಾ ಅಂದ್ರ ಬರಂಗಿಲ್ರಿ. ಈಗ ನಾವು ಇಲ್ಲಿ ಆದಾಯ ತಕ್ಕೋತೀವಿ, ನಮ್ಗ್ ಇನ್ಕಮ್ ಬರ್ತೈತಿ ಅಂದ್ರ ಅಲ್ಲಿ 100% ಶ್ರಮ ಹಾಕ್ಬೇಕ್ರಿ, ಕೆಲ್ಸ ಮಾಡ್ಬೇಕ್ರಿ, ಬರ್ತೈತ್ರಿ 100%.
ಕೇಳಿದ್ರಲ್ಲ ವೀಕ್ಷಕರೇ ಇಷ್ಟೊತ್ತು. ಹಾಗಾದ್ರೆ ನಿಮ್ಗೂ ಕೂಡ ಈ ರೀತಿ ಸೇಬು ಬೆಳೆಯನ್ನ ಬೆಳಿಬೇಕು ಅನ್ಸಿದ್ರೆ, ಅಲ್ಲಿ ನಿಮ್ಗೆ ಯಾವ್ದಾದ್ರೂ ಸಜೆಷನ್ ಮಾಹಿತಿ ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಖಂಡಿತ Kulali ಗ್ ಬನ್ನಿ. ಅಥವಾ ShrishailTeli ಅವರ ಫೋನ್ ನಂಬರ್ ಇರತ್ತೆ ನಮ್ ಡಿಸ್ಪ್ಲೇ ಅಲ್ಲಿ ಏನ್ ಕಾಣ್ತಾ ಇದೆ ಆ ನಂಬರ್ಗೆ ಕರೆ ಮಾಡಿ. ಜೊತೆಗೆ ಅವರು ಹೊಸದಾಗಿ ಈ ಆದಾಯ ಅಥವಾ ಈ ರೀತಿಯ ಬಿಸ್ನೆಸ್ ಪ್ರಾರಂಭ ಮಾಡ್ತೀನಿ, ಈ ರೀತಿಯನ್ನ ನಾವು ರೈತರಿಗೆ ಬೆಳಿತೀವಿ ಅನ್ನೋರಿಗೆ ShrishailTeli ಅವ್ರು ಏನ್ ಹೇಳ್ತಾರೆ ಕೇಳೋಣ. ಸರ್, ಈಗ ಹೊಸದಾಗಿ ಯಾರಾದ್ರೂ ಈ ಬಿಸ್ನೆಸ್ ಮಾಡ್ತಾರಂದ್ರೆ ಈ ರೀತಿ ಕೃಷಿ ಭೂಮಿಯಲ್ಲಿ ಹೊಸದಾಗಿ ಆಪಲ್ ಬೆಳಿಬಹುದು ಅಂತ ನೀವು ತೋರಿಸ್ಕೊಟ್ಟಿದ್ದೀರಿ, ಅವ್ರಿಗೆಲ್ಲ ನೀವು ಏನ್ ಹೇಳ್ತೀರಿ?
ಸರ್, ಆಪಲ್ ಕೃಷಿ ಮಾಡಾಕ್ ಯಾರಿಗೂ ಬ್ಯಾಡ ಅನ್ನಂಗಿಲ್ರಿ. ಮಾಡ್ರಿ, ಅವ್ರಿಗೆ ಸಜೆಷನ್ ಕೊಡಾಕ್ ನಾ ಇಲ್ಲ ಅನ್ನಂಗಿಲ್ರಿ. ಬರ್ಲಿ, ಅವ್ರ ಏನ್ ಕೇಳ್ತಾರ ಎಲ್ಲಾ ಹೇಳ್ತನ. ಆದ್ರ ಕೇಳೋದು ಮತ್ತ ನಮ್ ಭಾಷೆದಾಗ ಈಚೆ ಕಡೆ ಕೇಳಿ ಈಚೆ ಕಡೆ ಬಿಡುದತ್ತಾರಲ್ಲ, ಆ ತರ ಇದ್ರೆ ಯಾರು ಫೋನ್ ಹಚ್ಬೇಡ್ರಿ, ಯಾರು ಕೇಳಬೇಡ್ರಿ. ಮಾಡ್ತನ ಅವ್ರು 100% ಇದ್ರ ಬರ್ರಿ. ಅದ್ ಫಲ ಬರ್ಲಿಲ್ಲ ಬಿಡ್ಲಿಲ್ಲ ಅಂದ್ರ ನಾನ್ ಬಿಡ್ಬ್ಯಾಡ್ರಿ. ಆದ್ರ ನಾ ಹೇಳಿದ್ ಮಾಡ್ಬೇಕ್ರಿ. ಮತ್ತ ಕೆಲವೊಂದ್ ಸಲ ನಾ ಹೇಳ್ದಂಗಂದ್ರುನು ಒಂದಿಟ್ ಕ್ಲೈಮೇಟ್ ವೆರಿಫಿಕೇಶನ್ ಆತು, ಅವ್ರ ಭೂಮಿಯಾಗ ಏನೋ ಸಮಸ್ಯೆ ಇತ್ತು, ನೀರಿಂದ ಏನೋ ಸಮಸ್ಯೆ ಇತ್ತರ ಹಂಗೇನ್ರಿ ಆಗ್ಬೋದು. ಇರ್ಲಿಲ್ಲ ಅಂದ್ರ 100% ಆಪಲ್ ಬರತ್ರಿ. ಈ ಏರಿಯಾದಾಗ ಬರುದಿಲ್ಲ ಅಂದದ್ 100ಕ್ಕೆ 100 ಸುಳ್ಳು ಮಾಡಿ ತೋರಿಸ್ತೀವ್ರಿ. ಕಾಶ್ಮೀರ್ಕಿಂತನೂ ಡಿಫ್ರೆಂಟ್ ಆಪಲ್ ಬೆಳೆಸಿ ತೋರಿಸ್ಕೊಡ್. ಬಟ್ ಆದ್ರ ಮಾಡ್ಬೇಕ್ರಿ. ಸುಳ್ಳ ನಮ್ದು ಐತಿ ನಾವು ಹಚ್ತೀವಿ ಅನ್ನೋದು, ಆಪಲ್ ಆಗಿ ಹಚ್ಚೋದು, ಹೋಗಿ Mudhol ದಾಗರಿ ಜಮಖಂಡ್ಯಾಗರಿ ಕೂತ್ರ ಏನೂ ಬರುದಿಲ್ರಿ ನಮಗ್.
ಯಾರಾದ್ರೂ ನಿಮ್ಗೆ ಬರ್ರಿ ನಮ್ ಹೊಲ ಸ್ವಲ್ಪ ನೋಡ್ಕೊಂಡ್ ಬರೋಣ ಅಂತ ಅಂದ್ರೆ ನೀವು ಬರ್ತೀರಿ?
100% ರೀ. ಮಾಡೋರ್ ಇದ್ರಂದ್ರ 100% ರೀ.
ಸರ್, ಅವರೆಲ್ಲ ನಿಮ್ಗೆ ಹೆಂಗ್ ಕಾಂಟ್ಯಾಕ್ಟ್ ಮಾಡ್ಬೇಕು?
ಈಗ ನನ್ ನಂಬರ್ ಕಾಂಟ್ಯಾಕ್ಟ್ ಮಾಡ್ರೆ ಹೇಳ್ತೀನಿ ಸರ್. ಈಗ ಪೈಲ ಒಬ್ರು ಶುಂಠಿ ಬೆಳ್ಯಾಕ ಓದಿದ್ರಿ, ಅವ್ರು ಬದಾಮಿ ಅವ್ರಿ. ಅವ್ರು ಇಷ್ಟ ಹೈಲೈಟ್ ಮಾಡ್ರಿ, ನಿಮ್ಮಂತ ರೈತರು ಸಿಗುದ ಹೆಚ್ಚಿಂದ ಅಂದ್ರಿ ಅವ್ರ. ನಿಮ್ಮ ಮಾತಿನದಿಂದ ನಾವು ಏನೂ ಇದ್ದಿದ್ದಿಲ್ಲ, ಜೀರೋದಿಂದ ಹೀರೋ ಆಗಿದೇವ್ ಅಂತ ಅವರ ಬಂದ್ ಹೇಳಿ ಹೋಗ್ಯಾರ್ರಿ. ಅವ್ರಿಗೆ ಏನ್ ಇವ ಎರಡ್ ಮಾತು ಹೇಳಿದ್ದೆ, ಮಾಡ್ತನಂತೇಳಿ ನೀವು ಶುಂಠಿ ಹೋದ್ ಹತ್ಸುದು ಅಲ್ಲಿ ಹೋಗಿ ಇಟ್ಟ ಯಾಕಡ್ರೆ ಹೋದ್ರ ಆಗಂಗಿಲ್ಲ, ಒಂದ್ ಸ್ವಲ್ಪ ಅದ್ರ ಮೇಲೆ ಎಫರ್ಟ್ ಹಾಕಿ ಕೆಲಸ ಮಾಡ್ರಿ ಅಂದ್ರ, ಹೇಳಿದ್ ಮಾಡ್ರಿ ಅಂದ್ರ 100% ಸಕ್ಸಸ್. ಹಂಗ್ ಮಾಡ್ರಿ, ಅವರು ಸಕ್ಸಸ್ ಆಗ್ಯಾರ್ರಿ. ಹಂಗ್ ಮಾಡವ್ರ ಅನ್ಕ ಫೇಲ್ ಆಗಂಗಿಲ್ರಿ, 100% ಸಕ್ಸಸ್ ಆಕತ್ರಿ. ಬಟ್ ಆದ್ರ ಸುಳ್ಳ ಮಾಡ್ತನಂತೇಳಿ ಹೇಳ್ಯಾರ ಗಪ್ಪ, ಅವ್ರ ಏನು ಜೀರೋ ಬ್ಯಾಲೆನ್ಸ್ ಐತಿ, ಏನೂ ಇಲ್ಲ, ಹಚ್ಚೋದು ಮತ್ ಹೋಗುದು, ಮನಸ್ಸಿಗೆ ಬಂದಾಗ 2 ತಾಸ ನೀರ್ ಬಿಡುದು, ಮತ್ ಬಡ ಆಯ್ತು ಗಪ್ಪ ಅನ್ನೋದು ನೀರ್ ಗಾಂವ್ ಬಿಡುದು, ಮತ್ ಒಂದ್ ವಾರ ಕಟ್ ಕಣ್ಣು ಎತ್ತಿ ನೋಡ್ಲಿಲ್ಲ ಅಂದ್ರೆ ಹಂಗಾಗಿ ಯಾವ ಕ್ರಾಪ್ ಬರಲ್ಲ ಸರ್. ಒಂದ್ ಇದು ಆಪಲ್ ಅತ್ತಲ್ರಿ, ಗೊಂಜಾ ಸುದಕ್ ಬರುದಿಲ್ರಿ ಹಂಗ್ ಮಾಡೋದ್ರಿಂದ. ಈಗ ಯಾಕಂದ್ರ ಈಗ ಎಲ್ಲಾ ಕ್ಲೈಮೇಟ್ ಡೇಂಜರ್ ಐತಿ, ಬರೀ ಎಲ್ಲಾ ಕೆಮಿಕಲ್ ಕೆಮಿಕಲ್ ಅದು ಎಫೆಕ್ಟ್ ಐತ್ರಿ. ಮತ್ ಈಗ ನಾವ್ ಏನೋ ಮಾಡಾಕ್ ಹೋದ್ವಿ, ಮಗಲಾಗ ಒಂದ್ ಕ್ರಾಪ್ ಏನೋ ಸಮಸ್ಯೆ ಇತ್ತು, ಕಾಯಿಪಲ್ಲೆ ಇತ್ತು, ಏನೋ ಇತ್ತು, ಅದ್ರ ಒಂದ್ ಹುಳ ಎದ್ರೋಗ್ ರಾತ್ರಿ ಎದ್ದು ಬರ್ಬೋದ್ರಿ. ಆ ಹೇಳಿದಾಗ ನೀವ್ ಏನೋ ಹೇಳಿದ್ರಲ್ಲ, ಮತ್ ಈಗ ನಮ್ಮಲ್ಲಿ ಬಂದ್ ಹಿಂಗ್ ಮಾಡಾಯ್ತ್ಲಿ ಅಂದ್ರ ಅದು ಹಂಗ ಇದನ್ ಇರಂಗಿಲ್ರಿ. ಅದೊಂದ್ ಕೆಲವೊಂದ್ ಟೈಮ್ ಇರತೈತಿ, ಆದ್ರೂನು ಬರ್ತೈತ್ರಿ. ಪ್ರಯತ್ನ ಪಟ್ರ ನಾನ್ ಬಿಟ್ರ ತಾವ್ ನೀವ ಪ್ರಯತ್ನ ಮಾಡ್ರ ನಿಮಗೂ ಬರತೈತ್ರಿ. ಅದು ಯಾರು ಏನು ಸಮಸ್ಯೆ ಇಲ್ಲ.
ನೋಡಿದ್ರಲ್ಲ, ಇಲ್ಲಿವರೆಗೂ ShrishailTeli ಅವರು ಸಾಕಷ್ಟು ಮಾಹಿತಿಯನ್ನು ಕೊಟ್ರು. ಅವ್ರು ಏನ್ ಹೇಳಿದ್ದಾರೆ ಆ ಪ್ರಕಾರ ನೀವು ಹೋದ್ರಂದ್ರೆ ಖಂಡಿತ ನೀವು ಕೂಡ ಕಾಶ್ಮೀರಿ ಆಪಲ್ ಅನ್ನ ನಿಮ್ಮ ಊರಲ್ಲೂ ಕೂಡ ಬೆಳಿಬಹುದು, ನಿಮ್ಮ ಹಿತ್ತಲ ಮನೆಯಲ್ಲೂ ಕೂಡ ಬೆಳಿಬಹುದು. ಹೀಗಾಗಿ ಸರಿಯಾದ ರೀತಿಯಲ್ಲಿ ಸರಿಯಾದ ಪ್ರಮಾಣದಲ್ಲಿ ನೀವು ಸರಿಯಾದ ಕೃಷಿಯನ್ನ ಮಾಡಿದ್ರೆ ಖಂಡಿತ ಸಕ್ಸಸ್ ಆಗತ್ತೆ, ನಿಮ್ಮ ಆದಾಯ ಕೂಡ ಹೆಚ್ಚಾಗತ್ತೆ. ದಯವಿಟ್ಟು ನಿಮ್ಗೂ ಕೂಡ ಈ ರೀತಿ ಮಾಡ್ಬೇಕಂದ್ರೆ ShrishailTeli ಅವರಿಗೆ ಕಾಂಟ್ಯಾಕ್ಟ್ ಮಾಡಿ. ಜೊತೆಗೆ ನಮ್ಮ ಚಾನೆಲ್ ಅನ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊರಿ, Facebook ಇನ್ಸ್ಟಾ ಆಗಿದ್ರೆ ಫಾಲೋ ಮಾಡ್ಕೊಳ್ಳಿ. ಇದೇ ರೀತಿ ಮತ್ತೆ ಬೇರೆ ಸುದ್ದಿಗಳೊಂದಿಗೆ ನಿಮ್ಗೆ ಸಿಗ್ತಾ ಇರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kadam1st News. Camera person Shivu ಜೊತೆ Manjunath S Kadam, Kadam1st News. ನಮಸ್ಕಾರ.